ನೋಡಿ, ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಯಾರೋ ಒಬ್ಬನಿಗೆ ಅವ್ನಿಗೆ ಜಿಪ್ಪಣ ಅಂತ ನಾವೇ ಹೆಸರಿಟ್ಬಿಟ್ಟಿರ್ತೀವಿ. ಸೊ ಯಾಕೆ ಅಂತಂದರೆ ಅವ್ರು ಖರ್ಚು ಮಾಡಲ್ಲ, ಅದು ಅವ್ರ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು. ಖರ್ಚು ಮಾಡೋದು ಒಂದು ಕಲೆ.
ನಾವು ಒಂದು ಕಲಿಕೆಗೆ, ಒಂದು ಶಿಬಿರಕ್ಕೆ, ಒಂದು ಕೋರ್ಸ್ಗೆ ಒಂದು 10,000 ರೂಪಾಯಿ ಕೊಡ್ತೀನಿ ಅಂತಂದ್ರೆ, ಏ ಬೇಡ ಬೇಡ, ಏ ವೇಸ್ಟ್ ಅದು.
ಬೇಡ ಅಂತಾರೆ, ವೇಸ್ಟ್ ಅಲ್ಲ ಅದು. ನೀವು ಅದು ಖರ್ಚಲ್ಲ. ನಮ್ಮ ಜನದ ಇನ್ನೊಂದು ತಪ್ಪಿದೆ, ಅದ್ರ ಮೇಲೆ ಹಾಕಿದ ದುಡ್ಡು ಖರ್ಚಲ್ಲ ಅದು, ಅದು ಹೂಡಿಕೆ. That is an investment. 100 ರೂಪಾಯಿ ಬಂದರೆ 10 ರೂಪಾಯಿ ನೀವು ಕಲಿಕೆಗೆ ಹಾಕ್ಬೇಕು ಅಂತಾರೆ. 15% ಓಡಾಟಕ್ಕೆ ಹಾಕಿ ಸ್ವಾಮಿ ಅಂತಾರೆ, ಸುತ್ತಿ ಊರೂರು ಸುತ್ತಿ ಅಂತ ಹೇಳ್ತಾರೆ.
ಹೊಸ ಪುಸ್ತಕ. ಈ ಕಾರ್ಯಕ್ರಮದ ಪ್ರಾಯೋಜಕರು ಸಾವಣ್ಣ ಬುಕ್ಸ್. ಸರ್, ಮತ್ತೊಂದು ಪ್ರಶ್ನೆ ನಿಮಗೆ. ಈಗ ನೀವು ಮನಸ್ಥಿತಿ ಬಗ್ಗೆ ಹೇಳಿದ್ರಿ ಒಂದಷ್ಟು ವಿಚಾರಗಳನ್ನ. ಈಗ ಮನಸ್ಥಿತಿ ಬದಲಾಯಿಸ್ಕೊಳ್ಳೋಣ, ಒಂದಷ್ಟು ಮಾಡ್ಕೊಳ್ಳೋಣ, ಚೇಂಜಸ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ಮೇಲೆ ಸಂಪತ್ತು ಸೃಷ್ಟಿ ಮಾಡೋದು ಅಂದರೆ ಶ್ರೀಮಂತರಾಗೋದು, ಓಕೆ, ಹೇಗೆ ಅನ್ನೋ ಪ್ರಶ್ನೆ ಬರುತ್ತೆ.
ಹೌದು,
ಇದಕ್ಕೆ ನೀವೇನು ಸರಳ ಸೂತ್ರಗಳನ್ನ ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಸರಳ ಸೂತ್ರಗಳು ಅಲ್ಲಿ ಬರೆದಿದ್ದೀನಿ ನಾನು. ಒಂದು 10 ಸೂತ್ರಗಳು ಇದೆ ಆ ಚಾಪ್ಟ್ರಲ್ಲೇ ಇದೆ.
ಹ್ಞೂ ಹ್ಞೂ
ಆ್ಯಕ್ಚುಲಿ ಆ ಪುಸ್ತಕದಲ್ಲಿರೋ ಎಲ್ಲ ಪಾಠಗಳೂ ಸೂತ್ರಗಳೇ.
ಸೂತ್ರಗಳೇ,
ಆದರೆ ಸಂಪತ್ತು ಸೃಷ್ಟಿಸುವುದು ಹೇಗೆ ಅಂತಲೇ ಒಂದು ಅಧ್ಯಾಯ ಇಟ್ಟಿದ್ದೀನಿ.
ಹೌದು,
ಯಾಕಂದರೆ ಜನಕ್ಕೆ ಸ್ಪೆಸಿಫಿಕ್ ಆಗಿ ಏನಾನ ಹೇಳಬೇಕು. ಆಮೇಲೆ ಕೆಲವೊಂದು ಸರಿ ಏನಾಗುತ್ತೆ, ನಾವು ಪುಸ್ತಕದಲ್ಲಿ ಬರೆದಿರ್ತೀವಿ, ಕೆಲವ್ರು ಕೇಳ್ತಾರೆ ಪುಸ್ತಕ ಓದಿ ಸಾಹುಕಾರ ಆಗ್ಬೋದಾ, ಪುಸ್ತಕದಲ್ಲಿ ನೀವು ಹೇಳಿದ್ದೀರಾ ಅದೇನು ಇಲ್ವೇ ಇಲ್ಲ ಅಂತ. ಹಾಗೇನಿಲ್ಲ, ಅಂಥವ್ರಿಗೂ ಪಾಪ ಗೊತ್ತಾಗಲಿ. ಸ್ಪೆಸಿಫಿಕ್ ಆಗೂ ಹೇಳಿದ್ದೀನಿ, ಸಂಪತ್ತು ಸೃಷ್ಟಿ ಮಾಡ್ಬೋದಾ? ಖಂಡಿತ ಸೃಷ್ಟಿ ಮಾಡ್ಬೋದು. ಅದಕ್ಕೊಂದಷ್ಟು ಸೂತ್ರಗಳನ್ನ ನಾನು ಆ ಸಪ್ರೇಟ್ ಚಾಪ್ಟ್ರಲ್ಲೇ ಬರೆದಿದ್ದೀನಿ.
ಕರೆಕ್ಟ್.
ಜನರಲ್ಲಿರೋ ಅದನ್ನು ಓದಿ ನೀವು, ನಾನು ಅದನ್ನು ಸರಳವಾಗಿ ಹೇಳ್ಬಿಡ್ತೀನಿ. ಜನ ಏನಂತಂದರೆ ಮನೋಭಾವ ಹೆಂಗಿರುತ್ತೆ ಅಂತಂದರೆ, ಎಂಡ್ ಆಫ್ the day ಎಲ್ಲ it's boils down to ಇದು ಮನಸ್ಥಿತಿಗೆ ಬಂದು ಕೂತ್ಕೊಳ್ಳುತ್ತೆ. ಅವ್ರೇನು ಅನ್ಕೊಂತಾರೆ ಅಂದರೆ, ನನ್ನ ಆದಾಯ ಹೆಚ್ಚಿಸ್ಕೊಳ್ಳೋದ್ರ ಮೂಲಕ ನಾನು ಸಾಹುಕಾರ ಆಗ್ಬೋದು. ಡಿಫ್ರೆಂಟ್ ಕ್ಯಾಟಗರಿ ಜನ, ಬೇರೆ ಬೇರೆ ವರ್ಗದ ಜನಗಳ ಮನಸ್ಥಿತಿ ಏನೇನಿರುತ್ತೆ, ಆದಾಯ ಹೆಚ್ಚಿಸ್ಕೋಬೇಕು, ಹಾಗಾಗಿ ನಾನು ಶ್ರೀಮಂತ ಆಗೋಕ್ಕೆ ಸಾಧ್ಯ. ಇನ್ನೊಂದು ಜನ ಏನಂತಾರೆ ಅಂದರೆ, ಇಲ್ಲ ನಾವು ಎಕ್ಸ್ಪೆಂಡಿಚರ್ ಕಡಿಮೆ ಮಾಡಬೇಕು, ವೃಥಾ ಖರ್ಚು ಮಾಡಬಾರ್ದು, ವೃಥಾ ಹಿಡ್ತಾ ಮಾಡಬೇಕು, ಅದರಿಂದ ಆಗುತ್ತೆ.
ಸೇವಿಂಗ್ಸ್. ಈ ಮನಸ್ಥಿತಿ ಒಂದು 20-30 ವರ್ಷದಿಂದ ಬಹಳಷ್ಟು ಜನರ ಮನಸ್ಥಿತಿ ಇದೇ ಆಗಿತ್ತು.
ಹೌದು ಹೌದು ಹೌದು, ಇದೇ ಆಗಿದೆ, ಬರ್ತಾನೆ ಇರಲಿಲ್ಲ.
ಯಾಕೆಂದ್ರೆ ಅದೇ ಹೆಚ್ಚು ಮಾಡಕ್ಕೆ ಬರ್ತಾನೆ ಇರಲಿಲ್ಲ ಅವ್ರಿಗೆ. ಅವ್ರಿಗೆ ಏನಂದ್ರೆ ಉಳಿತಾಯ ಮಾಡೋದಷ್ಟೇ ಅವ್ರಿಗೆ ಗೊತ್ತಿತ್ತು.
ಈಗೇನಾಗುತ್ತೆ, ಒಂದಷ್ಟು ಜನ ಈಗ ನಮ್ಮ ಒಂದು ಏನು ಹೇಳ್ತಾರೆ ಜನಾಂಗ ಏನಿದೆ, ನಮ್ಮ ಒಂದು
ಜನ್ರೇಷನ್.
ಜನ್ರೇಷನ್ ಏನಿದೆ, ನಮ್ಮ ಜನ್ರೇಷನ್ ಜನದಲ್ಲಿ ಅರ್ಧಂಬರ್ಧ ಡಿವೈಡ್ ಆಗಿಬಿಟ್ಟಿದ್ವಿ. ಈಗ ನೆಕ್ಸ್ಟ್ ಜನ್ರೇಷನ್ ಅಂತೂ ಬಿಡಿ, ಪೂರ್ತಿ ಖರ್ಚು ಖರ್ಚು ಖರ್ಚು, ಅವ್ರಿಗೆ ಉಳಿಕೆ ಮಹಾಮಂತ್ರ ಗೊತ್ತೇ ಇಲ್ಲ. ಸೊ ನಮ್ಮ ಜನ್ರೇಷನ್ ಜನ ಏನು ಮಾಡ್ತೀವಿ, ನಾವು ಡಿವೈಡ್ ಆಗಿದ್ದೀವಿ. ಅರ್ಧ ಜನ ಬರೀ ಹಿಡ್ತಾ, ಖರ್ಚೇ ಮಾಡಲ್ಲ. ನೋಡಿ, ನಮ್ಮ ಫ್ರೆಂಡ್ ಸರ್ಕಲಲ್ಲೇ ಯಾರೋ ಒಬ್ಬನಿಗೆ ಅವ್ನಿಗೆ ಜಿಪ್ಪಣ ಅಂತ ನಾವೇ ಹೆಸರಿಟ್ಬಿಟ್ಟಿರ್ತೀವಿ. ಸೊ ಯಾಕೆ ಅಂತಂದರೆ ಅವ್ರು ಖರ್ಚು ಮಾಡಲ್ಲ, ಅದು ಅವ್ರ ಅಪ್ಪ ಅಮ್ಮ ಹೇಳ್ಕೊಟ್ಟಿದ್ದು. ಖರ್ಚು ಮಾಡೋದು ಒಂದು ಕಲೆ.
ಎಲ್ಲಿ ಮಾಡಬೇಕು, ಎಷ್ಟು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋದು. ಬರೀ ಖರ್ಚು ಕಡಿಮೆ ಮಾಡೋದ್ರಿಂದ ಸಾಹುಕಾರ ಆಗ್ತೀರಾ? ಖಂಡಿತ ಇಲ್ಲ. ಹಾಗಾದರೆ ಬರೀ ಆದಾಯದ ಮೂಲ ಹೆಚ್ಚಿಸ್ಕೊಂಡ್ಬಿಟ್ಟು ಆದಾಯ ಹೆಚ್ಚಾಗ್ಬಿಟ್ರೆ ಆಗುತ್ತಾ? ಖಂಡಿತ ಇಲ್ಲ. ಇವೆರಡರ ನಡುವೆ ಸಮತೋಲನ ಕಾಯ್ದುಕೊಳ್ಬೇಕು. ಗಳಿಕೆ, ಉಳಿಕೆ ಜೊತೆಗೆ ಹೂಡಿಕೆ, ಅದು ಸೇರಿದ್ರೆ ಮಾತ್ರ ಬದುಕು ಸುಂದರ ಆಗಕ್ಕೆ ಸಾಧ್ಯ.
ಓಕೆ.
ಹೂಡಿಕೆ ಎಲ್ಲಿ ಹೂಡಿಕೆ ಮಾಡಬೇಕು ಅನ್ನೋದು ಅದು ಒಂದು $1 ಮಿಲಿಯನ್ ಪ್ರಶ್ನೆ.
ಹ್ಞೂ ಹ್ಞೂ
ಜನಕ್ಕೇನಾಗುತ್ತೆ, ಪಾಪ ಗಳಿಸ್ತಾರೆ, ಕಷ್ಟಪಟ್ಟು ಗಳಿಸ್ತಾರೆ, ಅದನ್ನು ಉಳಿಸ್ಕೋತಾರೆ. ಉಳಿಸಿದ್ದ ಹಣ ಎಲ್ಲಿಟ್ರು?
ಹ್ಞೂ FDನಲ್ಲಿ ಇಡ್ತಾರೆ.
ನೀವು ಬ್ಯಾಂಕಲ್ಲೋ ಇನ್ನೊಂದು ಕಡೆನೋ ಮತ್ತೊಂದು ಕಡೆನೋ ಇಟ್ಟರೆ, ನಾನು ನೆಗೆಟಿವ್ ಇಂಟ್ರೆಸ್ಟ್ ರೇಟ್ ಬಗ್ಗೆ ಮಾತಾಡ್ತಾ ಇದ್ದೆ. ಇವತ್ತು ನೋಡಿ, ನಮ್ಮದು 10% 11% ನಮ್ಮದು ಇನ್ಫ್ಲೇಷನ್ನು, ಹಣದುಬ್ಬರ ಇದ್ದರೆ ನೀವು ಗಮನಿಸಿ ನೋಡಿ, ಅದರಲ್ಲಿ ನಮ್ಗೆ 7.5% ಬಂದರೆ ಇನ್ನು 2.5 3% ನಮ್ಮ ಹಣ ಕುಸಿತ ಕಾಣ್ತಾ ಇರುತ್ತೆ.
ಕರೆಕ್ಟ್.
ಹಾಗಾಗಿ ನಾವು ಸರಳವಾಗಿ ಹುಡುಕ್ಬೇಕು, ಎಲ್ಲಿ ಹಾಕಬೇಕು ಅಂತ. ಬೇಕಾದಷ್ಟು ಅದಕ್ಕೆ ಅವಕಾಶಗಳಿದೆ.
ಇದು ಸರ್ ಹೇಳಿದ್ದು ಬಹುಶಃ ಅರ್ಥ ಆಗದೆ ಇದ್ದರೆ ಒಂದು ಸ್ವಲ್ಪ ನಾನು ಸಿಂಪ್ಲಿಫೈ ಮಾಡ್ತೀನಿ. ಒಂದು ವಸ್ತು 100 ರೂಪಾಯಿಗೆ ಬರುತ್ತೆ ಅಂತ ಅನ್ಕೊಳ್ಳಿ ಈ ವರ್ಷ. ಓಕೆ, ನೀವು 100 ರೂಪಾಯಿನ ನೀವು ಸೇವ್ ಮಾಡಿ ಇಟ್ಕೊಂಡಿದ್ದೀರಾ. ಬಟ್ ಯಾವ ವಸ್ತು 100 ರೂಪಾಯಿಗೆ ಬರುತ್ತೋ ಮುಂದಿನ ವರ್ಷ ಅದು 110 ರೂಪಾಯಿ ಆಗುತ್ತೆ.
ಹೌದು,
ಅಂದರೆ ನಿಮ್ಮ 100 ರೂಪಾಯಿನಲ್ಲಿ 10 ರೂಪಾಯಿ ಅದರದ್ದು ವ್ಯಾಲ್ಯೂ ಕಡಿಮೆ ಆಗಿದೆ. That is inflation. So ನೀವು ಬ್ಯಾಂಕಲ್ಲಿ ಏನಾದರೂ ಬಡ್ಡಿ ಇಟ್ಟರೆ ನಿಮಗೆ 7% ಬಡ್ಡಿ ಕೊಟ್ಟರೆ ನಿಮ್ಮ 107 ರೂಪಾಯಿ ಅಂತಂದರೆ ನಿಮಗೆ 3% ಲಾಸ್,
107 ರೂಪಾಯಿ ಆಯಿತು, 3 ರೂಪಾಯಿ ಇನ್ನೂ ನಷ್ಟನೇ ಆಯಿತು.
ನಷ್ಟನೇ 3 ರೂಪಾಯಿ ನಿಮಗೆ. ಹೀಗಾಗಿ ಇನ್ಫ್ಲೇಷನ್ನ ಬೀಟ್ ಮಾಡಿ, ಅಂದರೆ ನಿಮಗೆ ಇನ್ಫ್ಲೇಷನ್ ಎಷ್ಟಿದೆಯೋ ಅಷ್ಟೇ ತೊಗೊಂಡ್ರು ಕೂಡ ನಿಮಗೆ ಅದು ಇದ್ದಷ್ಟೇ, ಅದನ್ನು ಬೀಟ್ ಮಾಡಿ ನೀವು investment ಮಾಡಬೇಕು ಅಲ್ವಾ?
ಹೌದು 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 ಹೌದು,
ಸೊ ಆ investment ಬಗ್ಗೆ ನಾವು ಸಾಕಷ್ಟು ವಿಡಿಯೋಗಳು ಮಾಡಿದ್ವಿ, ಬಟ್ ಆದರೂ ಕೂಡ ಒಂದೇನಾದರೂ ಹೇಳಿ ಸರ್.
ಖಂಡಿತ ಹೇಳ್ಬೋದು. ಹಣದುಬ್ಬರನ ಮೀರಿ ನಮ್ಮ ಹಣ ಬೆಳಿಬೇಕು ಅಂತಂದರೆ ಇವತ್ತಿರೋದು ಷೇರು ಮಾರುಕಟ್ಟೆ. ನೀವು ಮ್ಯೂಚುವಲ್ ಫಂಡ್ಸು, ನಿಮ್ಗೆ ಅಷ್ಟೊಂದು ಮೊದಲನೇ ಐಡಿಯಾ ಇಲ್ಲ ಷೇರು ಮಾರುಕಟ್ಟೆ ಅಂತಂದರೆ ನೀವು ಮ್ಯೂಚುವಲ್ ಫಂಡಲ್ಲಿ ಹಾಕ್ಬೋದು. ಆ ನಂತರ ಕಲಿಕೆ. ನಾನು ಯಾವಾಗಲೂ ಹೇಳೋದಿಷ್ಟೇ, ಲರ್ನಿಂಗ್ ಆ್ಯಂಡ್ ಅರ್ನಿಂಗ್ ಎರಡೂ ಯಾವತ್ತೂ ಜೊತೆ ಜೊತೆಲಿ ಹೋಗುತ್ತೆ. ನಮ್ಮ ಜನ ಮಾಡೋ ಮಹಾ ತಪ್ಪು ಏನು ಗೊತ್ತಾ, ಲರ್ನಿಂಗ್ ನಿಲ್ಲಿಸ್ಬಿಡ್ತಾರೆ.
ಕರೆಕ್ಟು.
ನಿಮಗೆ ಇದಕ್ಕೆ ಪೂರಕವಾಗಿ ಒಂದು ಉದಾಹರಣೆ ಹೇಳ್ತೀನಿ. ನಾನು ಅತ್ಯಂತ ಇಷ್ಟಪಡೋ ವ್ಯಕ್ತಿ ಲೀಕಾ ಶಿಂಗ್ ಅಂತ ಹೇಳಿ. ಹಾಂಗ್ಕಾಂಗಿನಲ್ಲಿ ಇವರಿದ್ದಾರೆ. ಇವರಿಗೆ ಇವತ್ತಿಗೆ 95 ವಯಸ್ಸು. ಈತ 15ನೇ ವಯಸ್ಸಲ್ಲಿ ಇರ್ಬೇಕಾದ್ರೆ ಈತನ ತಂದೆ ಸತ್ತೋಗ್ತಾರೆ. ತಾಯಿಗೆ ವಿಧಿ ಇಲ್ಲದೆ ಮಗನ ಸ್ಕೂಲ್ ಬಿಡಿಸ್ತಾರೆ. ಆತ 16ನೇ ವಯಸ್ಸಿನಿಂದ ಒಂದು ಪ್ಲಾಸ್ಟಿಕ್ ರೀಸೈಕ್ಲಿಂಗ್ ಒಂದು ಏನಿದೆ ಫ್ಯಾಕ್ಟ್ರಿಲಿ, ಅಲ್ಲಿ ಕೆಲಸ ಮಾಡೋಕ್ಕೆ ಶುರು ಮಾಡ್ತಾರೆ. ಚೀನಾ ಮೂಲದವ್ರು ಇವರು. ಆ ಚೀನಾದಲ್ಲಿ ಯುದ್ಧ ಇದು ಎಲ್ಲ ಆಗುತ್ತೆ, ಗಲಾಟೆಗಳು, ಅಲ್ಲಿ ಬದುಕಕ್ಕಾಗಲ್ಲ ಅಂತ ಹಾಂಗ್ಕಾಂಗ್ಗೆ ವಲಸಿಗರಾಗಿ ಬಂದಂಥವ್ರು ಇವರು. ಇವ್ರ ತಂದೆ ತಾಯಿ ಏನು ಮಾಡ್ತಾರೆ ಅವಾಗ, ಅವ್ರು 16ನೇ ವಯಸ್ಸಿನಲ್ಲಿ 16 ಗಂಟೆ 18 ಗಂಟೆ ತುಡಿತಾ ಇರ್ತಾರೆ ಈ ಹುಡುಗ. ಇವ್ರದ್ದೊಂದು ಸರಳ ಮಂತ್ರ ಏನಂತಂದರೆ ಲರ್ನಿಂಗ್, ಕಲಿಕೆ. ಕಲಿಕೆಯನ್ನು ಮಹಾಮಂತ್ರ ಆತ ಬಿಡೋದಿಲ್ಲ. ಅವರೊಂದು ಸಿಂಪಲ್ ಫಾರ್ಮುಲಾ ಕೊಡ್ತಾರೆ, ಲೀಕಾಶಿಂಗ್ ಫಾರ್ಮುಲಾ ಅಂತಾನೆ ಅದು ಬಹಳ ಪ್ರಸಿದ್ಧ. ನಾನು ಪೂರ್ಣ ಫಾರ್ಮುಲಾ ನಾನು ಹೇಳೋದಿಲ್ಲ, ಪುಸ್ತಕದಲ್ಲಿದೆ, ನೀವು ಓದಿ.
ಹ್ಞೂ ಹ್ಞೂ
ಅವರು ಆ ಹುಡುಗ 100 ರೂಪಾಯಿ ದುಡಿದ್ರೆ ಏನು ಮಾಡಬೇಕು ಅಂತ ಹೇಳ್ತಾರೆ, ಅದರಲ್ಲಿ ಎಷ್ಟು ಅಂತ. ಅದರಲ್ಲಿ ಒಂದು ಹೇಳ್ಬಿಡ್ತೀನಿ, 10 ರೂಪಾಯಿ, 100ರಲ್ಲಿ 10 ರೂಪಾಯಿನ ನೀವು ಕಲಿಕೆಗೆ ಮೀಸಲಿಡಿ ಅಂತಾರೆ.
ಓ ಓ
ಎಂಥ ಒಂದು ದೊಡ್ಡ ಮಾತು ನೋಡಿ.
ಇದು ಕೂಡ ರೆವಲ್ಯೂಷನ್ ನನ್ನ ಪ್ರಕಾರ ಹೊಸ ಮಾತಿದೆ. ಯಾಕೆಂದ್ರೆ 100 ರೂಪಾಯಲ್ಲಿ 20 ರೂಪಾಯಿ ಉಳಿಕೆ ಮಾಡಿ ಅಂತ ತುಂಬ ಜನ ಹೇಳ್ಬಿಟ್ಟಿದ್ದಾರೆ.
ಎಲ್ಲರೂ ಹೇಳ್ತಾರೆ,
ಆದ್ರೆ 10 ರೂಪಾಯಿನ ಕಲಿಕೆಗೆ ಮೀಸಲಿಡಿ ಅಂತ ನನ್ನ ಪ್ರಕಾರ ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ಯಾರೂ ಹೇಳಿಲ್ಲ. ಇನ್ನೊಂದು ಮಹತ್ವದ ಹೇಳ್ತಾರೆ.
ಆಮೇಲೆ ನಮ್ಮ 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 ಮನೆಗಳಲ್ಲಿ ಸರ್ ಹೆಂಗಿದೆ ಅಂತಂದರೆ ಸರ್, ಈ ನಾವು ಈಗ ಆಲ್ರೆಡಿ ನಾವು ಅರ್ನ್ ಮಾಡ್ತಾ ಇದ್ದೀವಿ, ನಾವು ಒಂದು ಕಲಿಕೆಗೆ, ಒಂದು ಶಿಬಿರಕ್ಕೆ, ಒಂದು ಕೋರ್ಸ್ಗೆ ಒಂದು 10,000 ರೂಪಾಯಿ ಕೊಡ್ತೀನಿ ಅಂತಂದರೆ, ಅಥವಾ ಜನರಲಾಗಿ ಹೇಳ್ತಾರೆ ಅದು, ಏ ಬೇಡ ಬೇಡ, ಏ ವೇಸ್ಟ್ ಅದು.
ಹೌದು ಹೌದು ಹೌದು, ಬೇಡ ಅಂತಾರೆ. ವೇಸ್ಟ್ ಅಲ್ಲ ಅದು, ನೀವು ಅದು ಖರ್ಚಲ್ಲ. ನಮ್ಮ ಜನದ ಇನ್ನೊಂದು ತಪ್ಪಿದೆ, ಅದ್ರ ಮೇಲೆ ಹಾಕಿದ ದುಡ್ಡು ಖರ್ಚಲ್ಲ ಅದು, ಅದು ಹೂಡಿಕೆ. That is an investment.
So ಕಲಿಕೆ ಅಂದ್ರೆ ಏನು ಹಂಗಾದ್ರೆ? ಕಲಿಕೆ ಅಂದರೆ ರಂಗಸ್ವಾಮಿಯವರ ವಿಡಿಯೋಗಳು ನೋಡೋದು ಕಲಿಕೆನೆ, ರಂಗಸ್ವಾಮಿ ಪುಸ್ತಕ ತಗೊಳ್ಳೋದು ಕಲಿಕೆನೆ, ಅಥವಾ ರಂಗಸ್ವಾಮಿ ಥರದ ವ್ಯಕ್ತಿಗಳ ಕೋರ್ಸ್ಗಳನ್ನ ತಗೊಳ್ಳೋದು, ಆನ್ಲೈನ್ ಕೋರ್ಸ್ಗಳನ್ನ ಬೈ ಮಾಡೋದು ಕೂಡ ಕಲಿಕೆ, ಅಥವಾ ವರ್ಕ್ಶಾಪ್ಗಳಿದ್ರೆ ಅದನ್ನ ಹೋಗೋದು ಕೂಡ ಕಲಿಕೆ, ಹೊಸ ಸಾಫ್ಟ್ವೇರ್ಗಳನ್ನ ತಗೊಳ್ಳೋದು ಕೂಡ ಕಲಿಕೆನೆ ಅಲ್ವಾ?
ಹೋಗ್ಬೇಕು
ಸೊ ಇವೆಲ್ಲವೂ ಕಲಿಕೆ.
ಖಂಡಿತ,
ಸರ್ ನೀವೇನೋ ಹೇಳ್ತಾ ಇದ್ರಿ.
ಅತ್ಯಂತ ಇಂಪಾರ್ಟೆಂಟು. ಅದೇ ಲೀಕಾಶಿಂಗ್ ಮಾಡಲಲ್ಲಿ ಒಂದು ಹೇಳ್ತಾರೆ, 15% 100 ರೂಪಾಯಿ ಬಂದರೆ 10 ರೂಪಾಯಿ ನೀವು ಕಲಿಕೆಗೆ ಹಾಕ್ಬೇಕು ಅಂತಾರೆ. 15% ಓಡಾಟಕ್ಕೆ ಹಾಕಿ ಸ್ವಾಮಿ ಅಂತಾರೆ, ಸುತ್ತಿ ಊರೂರು ಸುತ್ತಿ ಅಂತ ಹೇಳ್ತಾರೆ. ಅದ್ಭುತ ಮಾಡಲ್ಲು. ಆ ಪುಟ್ಟ ಹುಡುಗ 16ನೇ ವಯಸ್ಸಿನಿಂದ ಬಂದ 100-200 ಡಾಲರ್ನಲ್ಲಿ ಅವತ್ತಿಂದ ಮಾಡ್ಕೊಂಬಂದವರು ಇವತ್ತು ಅವರಿಗೆ 95 ವರ್ಷ. ಫೋರ್ಬ್ಸು ಪ್ರತಿ ವರ್ಷ 100 ಅತ್ಯಂತ ಏನು ಹೇಳ್ತಾರೆ ರಿಚ್ ಸಾಹುಕಾರರ ಪಟ್ಟಿ ಬಿಡುಗಡೆ ಮಾಡುತ್ತೆ.
ಓಕೆ,
ಈ ವರ್ಷದ ಸಾಹುಕಾರರ ಪಟ್ಟಿಲಿ ಈತ 33ನೇ ಸ್ಥಾನದಲ್ಲಿದ್ದಾರೆ. ನನಗೆ ಮೊದಲನೇವ್ರು ಇಷ್ಟ ಆಗಲಿಲ್ಲ, ಎರಡನೇವ್ರು ಇಷ್ಟ ಆಗಲಿಲ್ಲ ಇನ್ the sense ನನಗೆ I don't get that feeling, connect ಆಗಲಿಲ್ಲ.
connect.
ಎರಡಿಲ್ಲ ಮೂರಿಲ್ಲ, 33ನೇ ವ್ಯಕ್ತಿ ನನ್ನ ಗುರು ಅಂತ ನಾನು ತೊಗೊಂಡಿದ್ದೆ. ನಾನು ಆತನ ಭೇಟಿ ಮಾಡೋ ಅವಕಾಶ ಸಿಕ್ಕಿಲ್ಲ. ನಾನು ಹಾಂಗ್ಕಾಂಗ್ ಹೋಗಿ ಅವರು ಬದುಕಿದ್ರೆ ಖಂಡಿತ ನಾನು ಭೇಟಿ ಮಾಡ್ತೀನಿ ಇಷ್ಟರಲ್ಲೇ. ಆದರೆ ನಾನು ಅದನ್ನೇ ಹೇಳೋಕ್ಕೋದೆ, ನನಗೆ ಇವ್ರು ಯಾಕೆ ಕನೆಕ್ಟ್ ಆದರು? ಯಾಕೆಂದರೆ ಇವ್ರಿಗೆ ಯಾರು ಹಿಂದೆ ಮುಂದೆ ಇರಲಿಲ್ಲ, ಸೆಲ್ಫ್ ಮೇಡ್. 15ನೇ ವಯಸ್ಸಿಗೆ ತಂದೆ ಕಳ್ಕೊಂಡು ಹುಡುಗ, ಅವ್ರ ಬಾಲ್ಯ ನನ್ನ ಬಾಲ್ಯ ಬಹಳ ಹೊಂದುತ್ತೆ. ಆ ರೀತಿಲಿ ನನಗೆ ಅತಿ ಹೆಚ್ಚು ಕನೆಕ್ಟ್ ಆದವರು. ನನಗೆ ಗೊತ್ತಿರಲಿಲ್ಲ. ನನಗೆ 4 ವರ್ಷದ ಹಿಂದೆ ಲೀಕಾ ಸಿಂಗ್ ಅವ್ರ ಬಗ್ಗೆ ಗೊತ್ತಾಯಿತು. ಅವತ್ತಿಂದ ನನ್ನ ತಲೆಯಲ್ಲಿ ಒಂದು ಕೂತಿತ್ತು, ಶ್ರೀವಂತಿಕೆಗೆ ಸರಳ ಸೂತ್ರಗಳು 4 ವರ್ಷದ ಹಿಂದೆ ನನ್ನ ತಲೆಯಲ್ಲಿ ಹೊಳೆದಂಥದ್ದು. ನನಗೆ ಇವರು ಸಾವಣ್ಣ ಪ್ರಕಾಶನದ ಜಮೀಲ್ ಅವರು ಒಳ್ಳೆ ಯಾರೋ ಕೃಷ್ಣ ಪರಮಾತ್ಮನ ಕಳಿಸ್ದಂಗೆ ಭಗವಂತ ಸೃಷ್ಟಿ ಮಾಡಿ ಅವ್ರನ್ನ ನನಗೆ ಕಳಿಸ್ಬಿಟ್ಟಿದ್ದಾರೆ. ಯಾಕಂದರೆ ಅವರು ದಿನಕ್ಕೆ 2-3 ಫೋನ್ ಮಾಡೇ ಮಾಡ್ತಾರೆ, ಹೀಗೆ ಮಾಡಿದ್ರೆ ಹೆಂಗೆ, ಹಾಗೆ ಮಾಡಿದ್ರೆ ಹೆಂಗೆ, ನಮ್ಮ ಜನಕ್ಕೆ ಇದು ಕೊಟ್ಟರೆ ಒಳ್ಳೇದಲ್ವಾ, ಈ ರೀತಿ ಏನಾದರೂ ಒಂದು ಚರ್ಚೆ ನಮ್ಮ ಮಧ್ಯೆ ನಡೀತಾನೆ ಇರುತ್ತೆ. ಆಗ ಅವ್ರಿಗೆ ನಾನು ಈ ಒಂದು ಹೇಳಿದೆ ಟೈಟಲ್ಲು, ಅಯ್ಯೋ ಟೈಟಲೇ ತುಂಬ ಚೆನ್ನಾಗಿದೆ. ನಾನು ಹೇಳಿದೆ ಟೈಟಲ್ ಚೆನ್ನಾಗಿದೆ, ಅದರೊಳಗಡೆ ಕಂಟೆಂಟ್ ಕೊಡ್ತೀನಿ, ನಮ್ಮ ಜನಕ್ಕೆ ಗೊತ್ತೇ ಇಲ್ಲ ಲೀಕಾ ಸಿಂಗ್ ಅಂದರೆ ಯಾರು ಅಂತ ಗೊತ್ತಿಲ್ಲ, ಅವ್ರ ಹಿಂದಿನ ಚರಿತ್ರೆ ಗೊತ್ತಿಲ್ಲ. ನೋಡಿ ಇವತ್ತು ಅವರು 33ನೇ ಅತ್ಯಂತ ಪ್ರಭಾವಿ ಸಾಹುಕಾರರ ಪಟ್ಟಿಯಲ್ಲಿ ಇದ್ದಾರೆ. ಅವರು 100 ಜನದಲ್ಲಿ 33ನೇ ಸ್ಥಾನದಲ್ಲಿದ್ದಾರೆ. ಇವ್ರ ಮಾತು ನಾನು ಯಾಕೆ ಹೇಳ್ತೀನಿ ಅಂದರೆ, ಆ ಕನ್ಸಿಸ್ಟೆನ್ಸಿ ಇದೆಯಲ್ಲ, ಅದಕ್ಕೆ ನನಗೆ ಇಷ್ಟ ಆಗ್ತಾರೆ.
Yes yes
ನಿಮಗೆ ಒಂದು ಮಾತು ಹೇಳ್ಬಿಡ್ತೀನಿ ಸರಳವಾಗಿ, ಯಶಸ್ಸು ಅನ್ನೋದು ಕೊಂಡ್ಕೊಳ್ಳೋಕೆ ಬರದೇ ಇರೋವಂಥದ್ದು. You cannot own it, you can only rent it. ಯಶಸ್ಸು ಅನ್ನೋದು ಬಾಡಿಗೆ ಮನೇಲಿದ್ದಾಗೆ, ಎಷ್ಟು ದಿನ ಇರ್ತೀರಿ ಗ್ಯಾರಂಟಿ ಇಲ್ಲ. ಯಶಸ್ಸು ನಿಮ್ಮ ಹತ್ರ ಎಷ್ಟು ದಿನ ಇರುತ್ತೆ ಗ್ಯಾರಂಟಿ ಇಲ್ಲ. ಆ್ಯಂಡ್ ನೀವು ಬಾಡಿಗೆ ಮನೆಗೆ ತಿಂಗಳಿಗೊಂದ್ಸರಿ ಬಾಡಿಗೆ ಕಟ್ತೀರಾ. ಯಶಸ್ಸಿಗೆ ಹಂಗಲ್ಲ ಸ್ವಾಮಿ, ಪ್ರತಿದಿನ every day you have to pay rent.
yes, beautiful beautiful
ಎಂಥ ಮಾತುಗಳು, ಅರ್ಥ ಆಯ್ತಲ್ಲ? ಯಶಸ್ಸು ಅನ್ನೋದನ್ನ ನೀವು ಕೆನಾಟ್ ಓನ್ it. ಮನೆಗಿನೇ ಆದ್ರೆ ಖರೀದಿ ಮಾಡಿ ಇಟ್ಕೋಬೋದು, ಯಶಸ್ಸನ್ನ ನೀವು ಖರೀದಿಸಿಡಕ್ಕೆ ಸಾಧ್ಯನೇ ಇಲ್ಲ. You can only rent it and you have to pay rent every day. ಪ್ರತಿದಿನನೂ ನೀವು ಯಾವಾಗ ಆ ನಿರಂತರತೆ ಕಾಪಾಡ್ಕೋತೀರಿ, ಕಲಿಕೆ, ನಿರಂತರತೆ, ಇವೆರಡನ್ನ ನೀವು ಕಾಪಾಡ್ಕೋತೀರಿ, ಅವಾಗ ಮಾತ್ರ ಅಂತಹ ಒಂದು ಅದ್ಭುತಗಳು ಸೃಷ್ಟಿಯಾಗಕ್ಕೆ ಸಾಧ್ಯ.
ವಂಡರ್ಫುಲ್. ಇಲ್ಲಿ ನಾನು ಸುಮ್ಮನೆ ಹಿಂಗೆ ನೋಡ್ತಾ ಇದ್ದೆ, ಒಂದಷ್ಟು ಗಾದೆ ಮಾತುಗಳಿದೆ. ಅಂದರೆ ಇದೆಲ್ಲ ಹಾಸಿಗೆ ಇದ್ದಷ್ಟು ಕಾಲು ಚಾಚು, ಅದ್ರ ಬಗ್ಗೆ ಹೇಳಿದರು. ಹಣ ಅಂದರೆ ಹೆಣವೂ ಬಾಯಿ ಬಿಡುತ್ತೆ, ಉತ್ಪ್ರೇಕ್ಷ ಸ್ವಲ್ಪ, ಗಳಿಸುವುದು ಕಷ್ಟ, ಖರ್ಚು ಮಾಡುವುದು ಸುಲಭ, ಕೂತು ತಿಂದರೆ ಕುಡಿಕೆ ಹೊನ್ನು ಸಾಲದು. ಎಷ್ಟು ಬ್ಯೂಟಿಫುಲ್ ಗಾದೆ ಮಾತದು.
ಹೌದೌದು, ಗೊತ್ತಿರೋದೆ, ಫಾಲೋ ಮಾಡಲ್ಲ ನಾವು, ಬಿಟ್ಬಿಟ್ಟಿರ್ತೀವಿ.
ಇದೆಲ್ಲ ನಮಗೆ ಗೊತ್ತಿರೋದೆ. ತಾಮ್ರದ ಕಾಸು ತಾಯಿ ಮಕ್ಕಳ ಅಗಲಿಸಿತು ಅಂದರೆ ಹಣ ಹೆಂಗೆ ನಿಮ್ಮ ರಿಲೇಷನ್ ಹಾಳು ಮಾಡ್ಬೋದು ಅಂತೇಳಿ. ದುಡ್ಡೇ ದೊಡ್ಡಪ್ಪ, ಹಣವಿದ್ದವನಿಗೆ ಊರೆಲ್ಲ ನೆಂಟರು, ಹೀಗೆ ಸುಮಾರು ಅದರಲ್ಲಿದೆ. ಸರ್, ಇದರಲ್ಲಿ ಒಂದು ಚಾಪ್ಟರ್ ನಂಗೆ ಭಾಳ ಗಮನಕ್ಕೆ ಬಂತು, ಇದ್ರ ಬಗ್ಗೆ ಮಾತಾಡೋಣ ಅಂದ್ಕೊಂಡೆ ನಾನು. ನೋ ಪೇನ್ ನೋ ಗೇನ್, ಅಪಾಯದ ಕ್ಷಮತೆಯನ್ನು ನಿರ್ಧರಿಸಿ ಅಂತ ಒಂದು ಚಾಪ್ಟರ್ ಬರ್ದಿದ್ರಿ.
ಹೌದು
ಓಕೆ, ಇದು ಎಷ್ಟನೇ ಚಾಪ್ಟರ್ ಅಂತಂದರೆ 10ನೇ ಚಾಪ್ಟರ್. ನಾನು ಸುಮ್ಮನೆ ರ್ಯಾಂಡಮ್ ಆಗಿ ತೊಗೋತಾ ಇದ್ದೀನಿ. ಯಾಕೆ ಇದು ಭಾಳ ಮುಖ್ಯ ಆಗುತ್ತೆ ಅಂತಂದರೆ, ಒಂದು ಅಪಾಯ ಅನ್ನೋ ವರ್ಡನ್ನು ಯೂಸ್ ಮಾಡಿದ್ರಿ, ಆಮೇಲೆ ಒಂದು ಕಷ್ಟ ಅನ್ನೋ ವರ್ಡನ್ನು ಯೂಸ್ ಮಾಡಿದ್ರಿ.
ಹೌದು ಹೌದು
ಎರಡೂ ಕೂಡ ಅಲ್ಲಿ ಕಷ್ಟವೂ ಇದೆ, ಅಲ್ಲಿ ಅಪಾಯವೂ ಇದೆ. ನೀವು ಶ್ರೀಮಂತರಾಗಬೇಕು, ವೆಲ್ದಿ ಆಗ್ಬೇಕಂದ್ರೆ.
ಹೌದು ಹೌದು.
ಸರ್, ಸಿಂಪಲ್ ಆಗಿ ಹೇಳ್ಬೋದಾ ಏನು ಕಷ್ಟ ಮತ್ತು ಏನು ಅಪಾಯ?
ಸಿಂಪಲ್. ಅಲ್ಲಿ ನಾನು ಅಪಾಯದ ಲಿಸ್ಟ್ ಮಾಡಿದ್ದೀನಿ, ಹತ್ತಾರು ಅಪಾಯಗಳು ಏನೇನಿದೆ. ನಾವು ಸಿರಿವಂತಿಕೆಯ ದಾರಿಯಲ್ಲಿ ಯಾವ ದಾರಿನೂ ಸುಲಭ ಅಲ್ಲ, ಇದೊಂದು ನಾವು ತಿಳ್ಕೊಬಿಡ್ಬೇಕು. ಯಾಕಂತಂದರೆ ನಥಿಂಗ್ is free. ಈ ಜಗತ್ತಿನಲ್ಲಿ ಯಾವುದೂ ನಮಗೆ ಫ್ರೀ ಸಿಕ್ಕಲ್ಲ. ಈ ಒಂದು ಮನಸ್ಥಿತಿ ನಾವು ಬಳಸ್ಕೋಬೇಕು. ಯಾಕೆ ಅಂತಂದರೆ it take something out of us. ನಿಮ್ಗೇನೋ ಈ ಕಡೆ ಕೊಟ್ಟರೆ ಇನ್ನೊಂದೇನೋ ಅದು ಪಡ್ಕೊಂಡೇ ಪಡ್ಕೊಳ್ಳುತ್ತೆ ಜೀವನ. ಅದು ಹಾಗೆ ಯಾವುದನ್ನು ಫ್ರೀ ಕೊಡೋದಿಲ್ಲ, ಏನೂ ಸಿಕ್ಕಲ್ಲ ಫ್ರೀ, ಅದಕ್ಕೇನೋ ಒಂದು ಇರಲೇಬೇಕು.
ಕರೆಕ್ಟ್.
ಅಲ್ಲಿ ಅಪಾಯಗಳಲ್ಲಿ ನಾನು ಹತ್ತಾರು ಅಪಾಯಗಳನ್ನ ಅಲ್ಲಿ ಬರೆದಿದ್ದೀನಿ. ಏನು ಅಪಾಯಗಳು ಎದುರಾಗುತ್ತೆ ಸಿರಿವಂತಿಕೆಯ ದಾರಿಲಿ, ಏನಾಗುತ್ತೆ ಭಾರತದಂಥ ಊರಿನಲ್ಲಿ, ದೇಶದಲ್ಲಿ ಆಗುವಂಥ ಒಂದು, ಮುಖ್ಯವಾಗಿ ನಮ್ಮ ದೇಶದಲ್ಲಿ ಆಗುವಂಥದ್ದೊಂದು ಬರೆದಿದ್ದೀನಿ. ಅದೊಂದನ್ನು ನಾನು ಹೇಳ್ಬಿಡ್ತೀನಿ, ಮಿಕ್ಕಿದ್ದು ನೀವು ಓದಿ ಅಲ್ವಾ? ಯಾಕೆಂದರೆ ನಾವು ಟ್ರೈಲರ್ ಅಷ್ಟೇ, ಪುಸ್ತಕ ಓದಲಿ.
ಎಸ್ ಎಸ್ ಓಕೆ.
ಏನಂದರೆ ರೆಪ್ಯುಟೇಷನ್ ರಿಸ್ಕ್ ಅಂತ ಹೇಳ್ತೀನಿ ನಾನು ಅದನ್ನು.
ಹ್ಞೂ ಹ್ಞೂ ಓಕೆ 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 ಹಾಂ ಹಾಂ
ಅರ್ಥ ಆಗುತ್ತಾ? ನಮ್ಮಂಥ ದೇಶದಲ್ಲಿ ಅಯ್ಯೋ ನಾನು ವ್ಯಾಪಾರ ಶುರು ಮಾಡಿಬಿಟ್ಟಿದ್ದೀನಿ, ಇದು ಕುಸಿತ ಕಂಡ್ಬಿಟ್ರೆ ಯಾರೇನು ಅನ್ಕೊಂತಾರೋ, ಜಗತ್ತೇನು ಅನ್ಕೊಂತಾರೋ, ಅಪ್ಪ ಅಮ್ಮ ಏನಂತಾರೋ, ಅಕ್ಕಪಕ್ಕದವ್ರು ಏನಂತಾರೋ, ನೆಂಟ್ರು ಏನಂತಾರೋ.
ಓ ಹೋ ಹೋ ಓಕೆ ಓಕೆ.
ಇದು ನಮ್ಮಲ್ಲಿ ಮಾತ್ರ. ಬೇರೆ ಕಡೆ ಏನಾಗುತ್ತೆ, ಅವರು ಯಾವುದೇ ಆಯಿತು ಪ್ರಯತ್ನ ಮಾಡಿ ನೋಡೋಣ, ಬಿದ್ದರೆ ಮತ್ತೊಮ್ಮೆ ಎದ್ದೋಗೋಣ ಅನ್ನೋ ಥರ ಇರುತ್ತೆ. ನಮ್ಮಲ್ಲಿ ಏನಾಗುತ್ತೆ, ಅದು ಆತನ ವ್ಯಕ್ತಿತ್ವಕ್ಕೆ ಕಳಂಕ ಅನ್ನಂಗೆ ನೋಡ್ಬಿಡ್ತೀವಿ. ಒಬ್ಬ ಉದ್ಯಮಿಗೆ ಹತ್ತಾರು ತೊಂದರೆಗಳು ಬರ್ತದೆ.
ಉದ್ಯೋಗ, ಉದ್ಯಮ ಎರಡು ಕೇಳಕ್ಕೆ ಸೇಮ್ ಅನಿಸುತ್ತೆ. ಉದ್ಯೋಗ ಅಂದರೆ ಎಂಪ್ಲಾಯ್ಮೆಂಟು, ಉದ್ಯಮ ಅಂತಂದರೆ ನೀವೇ ಕ್ರಿಯೇಟ್ ಮಾಡ್ಕೊಂಡಿರೋದು. ನೀವು ಹತ್ತಾರು ಜನಕ್ಕೆ ಕೆಲಸ ಕೊಡೋದನ್ನು ಉದ್ಯಮ, ನೀವು ಕೆಲಸ ಮಾಡೋದನ್ನು ಉದ್ಯೋಗ ಅಂತಾರೆ. ಎರಡು ಕೇಳಕ್ಕೆ ಸೇಮೇ ಇದ್ರೂ ಅದ್ರ ಎರಡರ ನಡುವೆ ಇರೋ ಅಗಾಧ ಒಂದು ವ್ಯತ್ಯಾಸನ ನೀವು ಗಮನಿಸಿ ನೋಡಿ.
ಅಗಾಧವಾದ ವ್ಯತ್ಯಾಸ ಮುಖ್ಯವಾಗಿರೋದು ಮನಸ್ಥಿತಿಲೇ. ಅಗೇನ್ ಮನಸ್ಥಿತಿಲಿ.
ಮನಸ್ಥಿತಿಲೇ ಆ ಉದ್ಯಮ ಇದೆಯಲ್ಲ, ಉದ್ಯಮ ಕಟ್ಟೋನ್ಗೆ ಗಳಿಗೆ ಗಳಿಗೆಗೂ ಅವನಿಗೆ ಅಪಾಯಗಳು ಎದುರಾಗ್ತಾನೆ ಇರ್ತದೆ. ಅದರಲ್ಲಿ ಭಾರತದಂತಹ ದೇಶದಲ್ಲಿ ಅತ್ಯಂತ ದೊಡ್ಡ ಅಪಾಯ ಏನು ಗೊತ್ತಾ? ಅವ್ನು ಸೋತ್ರೆ ಅವನಿಗೆ ನಾವು ಹಣೆಪಟ್ಟಿ ಕಟ್ಬಿಡ್ತೀವಿ, ನತದೃಷ್ಟ ಅಂತನೋ, ಅವನು ಅನ್ಲಕ್ಕಿ ಅಂತ, ಹೀಗೆ ಅವನಿಗೇನೋ ಒಂದು ಹೆಸರು ಕಟ್ತೀವಿ.
ಹ್ಞೂ ಹ್ಞೂ ಹ್ಞೂ
ಬೇರೆ ದೇಶದಲ್ಲಿ ಇಲ್ಲದ ನಮ್ಮ ದೇಶದಲ್ಲಿ ಇರುವ ಅಪಾಯಗಳಲ್ಲಿ ಅತ್ಯಂತ ಪ್ರಮುಖವಾದದ್ದು ರೆಪ್ಯುಟೇಷನ್ ರಿಸ್ಕ್. ಅದೇನಾಗುತ್ತೆ, ಮತ್ತೆ ನಾವು ಆತನ ಟ್ರಸ್ಟ್ ಮಾಡೋದಿಲ್ಲ. ಅಮೆರಿಕದಂಥ ದೇಶದಲ್ಲಿ ಸ್ಟಾರ್ಟಪ್ಗಳು, ನವೋದ್ಯಮಿಗಳು ಫೇಲ್ ಆದರೆ 3-4 ಬಾರಿ ತಿರ್ಗಾ ಅವ್ರಿಗೆ ರಿಫಂಡ್ ಮಾಡ್ತಾರೆ.
ಓಕೆ
ಅವ್ನು ಸೋತಷ್ಟು ಅವನಿಗೆ ರಿಫಂಡ್, ಅವನಿಗೆ ಬೇಗ ಮತ್ತೆ ಹಣ ಸಿಗ್ತದೆ, ಫಂಡ್ ಸಿಗ್ತದೆ. ಯಾಕೆ ಫಂಡ್ ಸಿಕ್ಕುತ್ತೆ ಅಂತಂದರೆ, ಹೇ ಅವನು 3 ಸರಿ ಸೋತಿದ್ದಾನೆ ಅಂತ. ಯಾಕಂದ್ರೆ ಅವನಿಗೆ 3 ಸರಿ ಸೋತ ಅನುಭವ ಇದೆ, ಹಾಗಾಗಿ ತಪ್ಪು ಕಡಿಮೆ ಮಾಡ್ತಾನೆ, ಅವನ ಮೇಲೆ ನಾವು ಹಣ ಹೂಡ್ಬೋದು ಅಂತ ಹೇಳ್ತಾರೆ.
okay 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 ಹ್ಞೂ ಹ್ಞೂ
ಮನಸ್ಥಿತಿ ನೋಡಿ, ಅಮೆರಿಕದ ಇನ್ವೆಸ್ಟರ್ಸ್ ಮನಸ್ಥಿತಿ ಈಗ ನಮ್ಮಲ್ಲೂ ಸ್ವಲ್ಪ ಬದಲಾಗ್ತಾ ಇದೆ ಇನ್ವೆಸ್ಟರ್ಸ್ದು. ನಮ್ಮಲ್ಲಿ ಏನಾಗ್ತೀವಿ, ಹೇ ಅವ್ನು ಬಿಸ್ನೆಸ್ಸಲ್ಲಿ ಸೋತಿದ್ದ ಅನ್ಕೊಣೋ, ನೀನು ತಿರುಗೇನೋ ಲೂಸಿಂಗ್ ಹಾರ್ಸ್ ಮೇಲೆ ಬೆಟ್ ಮಾಡ್ತಾ ಇದೆಯಾ, ನಿಂಗೆ ಬುದ್ಧಿ ಇದೆಯಾ ಅಂತ ನಮ್ಮನ್ನೇ ಕೇಳೋಕೆ ಶುರು ಮಾಡ್ತಾರೆ. ನೋಡಿ, ಅದು ವ್ಯತ್ಯಾಸ ನೋಡಿ. ಇದು ನಮ್ಮಲ್ಲಿ ನಾವು ಗಮನಿಸಬೇಕಾದಿದ್ದು, ನಾವು ಸೋತವನ್ನ ಅವನು ಸತ್ತ ಅಥವಾ ಅವನು ಏನಕ್ಕೂ ಬರದೆ ಅವನು ನಾಲಾಯಕು ಅನ್ನೋ ಥರ ಯೋಚನೆ ಮಾಡ್ತೀವಿ. ಇವತ್ತಿನ ನಿಮ್ಮ ಪರಿಸ್ಥಿತಿ ಇವತ್ತದಷ್ಟೇ. That doesn't mean that ನೀವು ಅದೇ ರೀತಿ ಸದಾ ಇರ್ತೀರಿ, ನಿಮ್ಮ ಬದುಕು ಪೂರ್ತಿ ಇರ್ತೀರಿ ಅಂತಲ್ಲ. ಬದುಕು ಯಾವ ಕ್ಷಣದಲ್ಲಿ ಬೇಕಾದ್ರೂ ಮಗ್ಗಲು ಬದಲಾಯಿಸ್ಬೋದು. ನಿಮ್ಗೊಂದು ಆಪ್ಷನ್ ಕೊಡಬೇಕಲ್ವಾ? ಇನ್ನೊಂದು ಸರಿ ನಾವು ಆಯ್ಕೆ ಕೊಟ್ಟಿಲ್ಲ ಅಂದರೆ, ಏನು ಕೊಟ್ಟೇ ಇಲ್ಲ ಅಂದರೆ ನಾವು ಮತ್ತೆ ಹೇಗೆ ಅವನು ಯಾವುದೇ ಒಂದು ಉದ್ಯಮಿಗೆ, ಆ ಪುಸ್ತಕದಲ್ಲಿ ಅದು ಒಂದು ಸಾಲು ಸೇರಿಸಿದ್ದೀನಿ, ಪ್ರತಿಯೊಬ್ಬ ಉದ್ಯಮಿಯು ಜೀವನದ ಒಂದಲ್ಲ ಒಂದು ಹಂತದಲ್ಲಿ ಸಹಾಯ ಬೇಡುವ ಹಂತಕ್ಕೆ ಬಂದೇ ಬರ್ತಾನೆ.
ಅಪಾರ್ಚುನಿಟಿ.
ಇದು ಶತಸಿದ್ಧ. ಎಲ್ಲರೂ ಯಾವುದೇ ಉದ್ಯಮಿ ಮೊದಲನೇ ಸರಿನೇ ಗೆದ್ದ ವೆರಿ ಫ್ಯೂ, ಅದು 0.001 ಇರ್ಬೋದು, ಅದನ್ನು ನಾವು ಮಾತಾಡಲ್ಲ. ಯಾಕಂದರೆ 99.99 ಏನಿದೆ, ಪ್ರತಿಯೊಬ್ಬ ಉದ್ಯಮಿಯು ಜೀವನದ ಯಾವುದಾದರೂ ಒಂದು ಹಂತದಲ್ಲಿ ಸಹಾಯ ಬೇಕು ಅನ್ನೋ ಹಂತ ತಲುಪೇ ತಲುಪ್ತಾನೆ. ಹಾಗಾಗಿ ನನ್ನ ರಿಕ್ವೆಸ್ಟ್ ಇಷ್ಟೇ, ಯಾರೇ ಆಯಿತು ಇದು ನೋಡ್ತಿರೋರು, ನೀವು ನಾನು ಅವ್ರಿಗೆ ಸಾಲ ಕೊಡಿ ಅಂತ ಹೇಳಲ್ಲ, ಸಹಾಯ ಮಾಡಿ.
ಹ್ಞೂ ಹ್ಞೂ
ಆ ಉದ್ಯಮಿ ಸದಾ ಅವನು ಹಂಗೆ ಇರೋದಿಲ್ಲ, ಅವನು ಹೆಂಗೋ ಮೇಲೆ ಬರ್ತಾನೆ. ಇವತ್ತು ನಾವು ನೋಡ್ತಾ ಇದ್ದೀವಲ್ಲ ಈ ಜಗತ್ತು ಇಷ್ಟು ಸುಂದರವಾಗಿರೋದಕ್ಕೆ ಆ ಉದ್ಯಮಿಗಳೇ ಕಾರಣ, ಉದ್ಯಮದ ಮನಸ್ಥಿತಿಯೇ ಕಾರಣ.
ಸರ್, ಆಮೇಲೆ ಇನ್ನೊಂದೇನೆಂದರೆ ಅವ್ರಿಗೆ ಸಹಾಯ ಮಾಡಿ ಅನ್ನೋದು ಒಂದು. ಎರಡನೇದೇನೆಂದರೆ ಉದ್ಯಮಿಗಳು ಆಗ ಬಯಸುವವರು ಇಂಥ ಒಂದು ಪರಿಸ್ಥಿತಿ ಬರುತ್ತೆ, ಬಂದಾಗ ಸಹಾಯ ಕೇಳುವ ಅಂತ ಮನಸ್ಥಿತಿ ಇಟ್ಕೊಳ್ಳಿ ಅಂತ.
ಖಂಡಿತ ನಾಚಿಕೆ ಇರುತ್ತೆ.
ಕೆಲವೊಬ್ಬರಿಗೆ ಎಷ್ಟೊಂದು ಈಗೋ ಪ್ರಾಬ್ಲಮ್ ಇರುತ್ತೆ ಅಂತಂದರೆ, ಈ ನಾಚಿಕೆ ಇರುತ್ತೆ, ಈಗೋ ಪ್ರಾಬ್ಲಮ್ ಇರುತ್ತೆ, ನಾನು ಸಹಾಯ ಕೇಳ್ಬಿಟ್ರೆ ನಾನು ಕಷ್ಟದಲ್ಲಿ ಅಂತ ಅವ್ನಿಗೆ ಗೊತ್ತಾಗುತ್ತೆ ಅನ್ನೋದು.
ಹೌದು ಹೌದು ಹೌದು, ಗೊತ್ತಾಗುತ್ತೆ. ಹೌದು
ಸೊ ಹಿಂಗಾಗಿ ಅದನ್ನು ಕೇಳ್ದೇನೆ ಅವರು ತಮ್ಮ ಬಿಸ್ನೆಸ್ನ ಹಾಳು ಮಾಡ್ಕೊಳ್ಳೋ ಸರ್.
ಹೌದು ಹೌದೌದು, ಕೇಳೋದ್ರಲ್ಲಿ ತಪ್ಪಿಲ್ಲ. ನಾನು ಅದನ್ನೇ ಹೇಳೋಕ್ಕೋಯ್ತು. ಏನಂತಂದರೆ, ಎರಡು ವಿಧ ಇದೆ ಅಲ್ಲೂ ಕೂಡ. ಅನ್ಡ್ಯೂ ಅಡ್ವಾಂಟೇಜ್ ತಗೊಳ್ಳೋರು ಇರ್ತಾರೆ. ಸಮಾಜದಲ್ಲಿ ಏನಾಗುತ್ತೆ, ಅದನ್ನು ನೋಡ್ಬಿಟ್ಟು ಅಯ್ಯೋ ಇವನ್ ನಿಜವಾದ ಪರಿಸ್ಥಿತಿ ಗೊತ್ತಿಲ್ಲ, ಮತ್ತು ನೀವು ತೊಗೊಂಡಿರೋ ಐಡಿಯಾ ಇದೆಯಲ್ಲ, ಆ ಐಡಿಯಾದಲ್ಲಿ ಶಕ್ತಿ ಇದೆ ಅಂತ ಅಂದಾಗ ಖಂಡಿತ ಅದಕ್ಕೆ ಫಂಡ್ ಮಾಡೋರು ಇದ್ದೇ ಇರ್ತಾರೆ.
ಕರೆಕ್ಟ್ ಕರೆಕ್ಟ್ ಹ್ಞೂ
ಅದು ಆ ಸೂಕ್ಷ್ಮತೆನ ನಾವು ಗಮನಿಸಬೇಕು.
ಹ್ಞೂ ಹ್ಞೂ
ಟೈಮ್ ಪಾಸ್ ಮಾಡಿಕೊಂಡು ತಾವು ಮಾಡ್ತಿರುವ ಕೆಲಸದ ಮೇಲೆ ನಂಬಿಕೆ ಇಲ್ಲದೆ ಸೋತೋರ್ದು ಒಂದು ವರ್ಗ. ಆ ವರ್ಗಕ್ಕೆ ನೀವು ಸಹಾಯ ಮಾಡಿ ಹಣ ಹೂಡಿ ಅಂತ ನಾನು ಹೇಳ್ತಾ ಇಲ್ಲ.
ಹ್ಞೂ ಹ್ಞೂ ಹ್ಞೂ
ಆದರೆ ಇನ್ನೊಂದು ವರ್ಗ ಇರುತ್ತೆ, ಕಷ್ಟಪಟ್ಟಿರುತ್ತೆ, ಎಲ್ಲ ಮಾಡಿರುತ್ತೆ, ಅವ್ರಿಗೆ ತಮ್ಮ ತಪ್ಪಿನ ಅರಿವು ಇರುತ್ತೆ, ಯಾಕೆ ಸೋತೆ ಅಂತಲೂ ಗೊತ್ತಿರುತ್ತೆ. ಅಂಥವ್ರು they deserve one more chance, ಅವರಿಗೆ ಚಾನ್ಸ್ ಕೊಡಲೇಬೇಕು.
S ಎಸ್, ಭಾಳ ಚೆನ್ನಾಗಿ ಹೇಳಿದ್ರಿ. ನಾನು ಇದನ್ನು ಮುಗಿಸ್ತೀನಿ, ಯಾಕಂದರೆ ನೀವು ಈ ಪುಸ್ತಕ ಓದಿ ಅಂತ ನಾನು ಕೇಳ್ಕೊಳ್ತೀನಿ. ಆದರೆ ಇದರಲ್ಲಿ ಚಾಪ್ಟರ್ಗಳು ಒಂದು ಪರ್ಯಾಯ ಆದಾಯದ ಮೂಲಗಳನ್ನ ಸೃಷ್ಟಿ ಮಾಡ್ಕೊಳ್ಳಿ ಅಂತ ಹೇಳಿದ್ದಾರೆ. ಅದೊಂದು ಭಾಳ ಮುಖ್ಯವಾದದ್ದು ನನಗನ್ಸುತ್ತೆ.
ಖಂಡಿತ ಖಂಡಿತ.
ಯಾಕೆಂದರೆ ಒಂದು ಕೆಲಸ ಮಾಡ್ತಿರ್ತೀರಿ ನೀವು, ಅದೇ ಒಂದು ಕೆಲಸ ಮೇಲೆ ಡಿಪೆಂಡ್ ಆಗದೆ, ಅಥವಾ ನೀವು ಬಿಸ್ನೆಸ್ ಮಾಡ್ತಾ ಇದ್ದೀರಿ, ಅದೇ ಒಂದು ಬಿಸ್ನೆಸ್ ಮೇಲೆ ಡಿಪೆಂಡ್ ಆಗದೆ ನೀವು ಅಲ್ಟರ್ನೇಟಿವ್ ಇನ್ಕಮ್ ಸೋರ್ಸ್ಗಳನ್ನ ನೀವು ಮಾಡ್ಕೊಳ್ಳಿ, ಅದು ಹೆಂಗೆ ಮಾಡ್ಕೋಬಹುದು ಅನ್ನೋದ್ರ ಬಗ್ಗೆ ಕೂಡ ಮಾಡಿದ್ದಾರೆ.
ಇನ್ಕಮ್ ಸೋರ್ಸ್ ಸೃಷ್ಟಿಸ್ಬೇಕು.
ಕೊನೆಯದಾಗಿ ನಾನು ಒಂದ್ರ ವಿಚಾರದ ಬಗ್ಗೆ ನಾನು ಮಾತಾಡ್ಬೇಕು ಅನ್ಕೊಂಡೆ. ಸಾಲದ ಬಗ್ಗೆ ಅರಿವಿರಲಿ, ಡೆಟ್ ಟ್ರಾಪ್ಗೆ ಬಲಿಯಾಗೋದು ಬೇಡ ಅಂತ ಹೇಳಿದ್ರಿ ನೀವು. ಈ ಸಾಲ ಅನ್ನೋದು ಅದು ನೀವು ಹೇಳ್ದಂಗೆ ಎರಡು ಅಲಗಿನ ಕತ್ತಿ ಇದ್ದಂಗೆ, ಅದನ್ನ ನೀವು ಹೆಂಗೆ ಬಳಸ್ಕೋತೀರಿ ಅನ್ನೋದ್ರ ಮೇಲೆ ಮ್ಯಾಟರ್ ಆಗುತ್ತೆ ಅನ್ನೋ ಮಾತ್ರ ನೀವು ಹೇಳಿದ್ರಿ, ಆಲ್ರೆಡಿ ಒಂದ್ಸಲ ಹೇಳಿದ್ರಿ.
ಹೌದು, ಅಲಗಿನ ಕತ್ತಿ. ಹೌದು,
ಆದರೂ ಈಗ ಲೈಫಲ್ಲಿ ಸಾಲ ಅನ್ನೋದು ಎಷ್ಟು ಮುಖ್ಯ ಆಗುತ್ತೆ ಅನ್ನೋದ್ರ ಬಗ್ಗೆ ಏನು?
ತುಂಬ ಮುಖ್ಯ ಆಗುತ್ತೆ. ನೋಡಿ, ಬಹಳಷ್ಟು ಜನ ನೀವು ಅದೇ ತಪ್ಪುಗಳನ್ನ ಮತ್ತೆ ಮತ್ತೆ ಮಾಡ್ತಿರ್ತೀರಿ. ನಾನು ಸರಳವಾಗಿ ನಿಮಗೆಲ್ಲ ಹೇಳ್ಬಿಡ್ತೀನಿ. ನೀವು ನಿಮಗೆ ಅಂತ ಮನೆ ತಗೋತೀರಲ್ಲ, ಅದ್ರದ್ದು ವ್ಯಾಲ್ಯೂಯೇಷನ್ ಮೌಲ್ಯ ದುಪ್ಪಟ್ಟಾಗಲಿ. ಫಾರ್ ಎಕ್ಸಾಂಪಲ್, ನೀವು 15 ಲಕ್ಷಕ್ಕೋ 20 ಲಕ್ಷಕ್ಕೋ ಮನೆ ತೊಗೊಂಡಿರ್ತೀರ, 10 ವರ್ಷ ಅನ್ನೋ ಅಷ್ಟರಲ್ಲಿ 50 ಲಕ್ಷನೋ 70 ಲಕ್ಷನೋ ಆಗಿರಲಿ, ಪ್ರಯೋಜನ ಏನು ಅಂತ ನಾನು ಕೇಳ್ತೀನಿ.
ಹ್ಞೂ
ಯಾಕಂದರೆ ಅದು ನೀವಿರಕ್ಕೆ ಅಂತ ತೊಗೊಂಡಿರೋ ಮನೆ, ನೀವು ವಾಸಕ್ಕೆ ಅಂತ ತೊಗೊಂಡಿರೋ ಮನೆ.
ಓಕೆ.
ಈ ಮನಸ್ಥಿತಿನ ನೀವು ಬದಲಾಯಿಸ್ಕೋಬೇಕು. ತೊಗೊಂಡಿರೋ ಮನೆ ನೀವು ಅದನ್ನು ಮಾರೋದಿಲ್ಲ. ಮಾರೋದಿಲ್ಲ ಅಂದಮೇಲೆ 20 ಲಕ್ಷದ ಮನೆ 1 ಕೋಟಿ ಆದರೂ ನಿಮ್ಗೇನು ಪ್ರಯೋಜನ? ನಿಮಗೆ ಪ್ರಯೋಜನನೇ ಇಲ್ಲ.
ಹ್ಞೂ
ಆಯಿತು, ಹಾಗಾದರೆ ನೀವು ಇದಕ್ಕೆ ಅಂತ ಹಾಕ್ತೀರಾ, ಏನಕ್ಕೆ?
ಸೈಟ್.
investment ಗೆ ಅಂತ ಇನ್ನೊಂದು ಮನೆ ತಗೋತೀರಾ, ಸೈಟ್ ತಗೋತೀರಾ.
ಹ್ಞೂ
ಹಣ ಇದ್ದು ತಗೊಂಡ್ರೆ ತಪ್ಪಿಲ್ಲ, ನಾನು ಇದೇ ಪದೇ ಪದೇ ಹೇಳ್ತೀನಿ. ನೀವು ಮನೆ ಕಟ್ಟೋದು ತಪ್ಪಲ್ಲ, ಸೈಟ್ ತೊಗೊಳ್ಳೋದು ತಪ್ಪಲ್ಲ, ಫ್ಲ್ಯಾಟ್ ತೊಗೊಳ್ಳೋದು ತಪ್ಪಲ್ಲ, ಇನ್ನೊಂದು ಮಾಡೋದು ತಪ್ಪಲ್ಲ. ನಾನು ಅದನ್ನೇ ಹೇಳ್ತೀನಿ. ಎಲ್ಲ ಅದನ್ನು ಡೈರೆಕ್ಟಾಗಿ ಹಾಗೆ ಅರ್ಥ ಮಾಡಿಕೊಂಡು ಇದು ಹಂಗಲ್ಲ, ಇದು ತಗೋಬೇಕು ಅಂತ ನಿಮ್ಮ ಪರಿಸ್ಥಿತಿ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳಿ. ನೀವು ಸಾಲ ಮಾಡಿ ನೀವು ಏನಾನ ಎರಡನೇ ಮನೆ investment ಗೆ ಅಂತ ತಗೋತಿದ್ರೆ ಅದು ತಪ್ಪು. ಯಾಕೆ? ನೀವೇ ಯೋಚನೆ ಮಾಡಿ ನೋಡಿ ಏನಾಗ್ತದೆ ಅಂತ. ಏನಾಗುತ್ತೆ, ಆ ಮನೆ ಡಬಲ್ ಆಗಿದೆ ಅಂತಲೇ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ನೀವು ಅದನ್ನು ಅದರಲ್ಲಿ ಬರ್ದಿದ್ದೀನಿ ನಾನು, ಅದು ಕ್ಯಾಲ್ಕುಲೇಟ್ ಮಾಡಿದ್ದೀನಿ. ಬಡ್ಡಿ ದರ ಎಷ್ಟಾಗುತ್ತೆ, ನೀವು 15 ವರ್ಷಕ್ಕೆ ತೊಗೊಂಡಿರ್ತೀರಿ. ನಾರ್ಮಲ್ ಆಗಿ ಅಪಾರ್ಟ್ಮೆಂಟ್ ಅಂದರೆ 15ರಿಂದ 20 ವರ್ಷ ಸಾಲದ ಒಂದು ಅವಧಿ ಇರುತ್ತೆ. ಆ ಅವಧಿಲಿ ನೀವು 20 ಲಕ್ಷನೋ 30 ಲಕ್ಷದ ಫ್ಲಾಟ್ಗೆ ಅಷ್ಟೇ ಮೊತ್ತ, 30, 40, 50 ಅಷ್ಟೇ ಮೊತ್ತದ ಇದು ನೀವು ಬಡ್ಡಿ ಕಟ್ಟಿರ್ತೀರಿ. ಸೊ 60 ಲಕ್ಷ ಆಗೇ ಹೋಯ್ತು. ನಿಮ್ಮದು ಅಪಾರ್ಟ್ಮೆಂಟು ಡಬಲೇ ಆಯಿತು ಅಂತಲೇ ಇಟ್ಕೊಳ್ಳಿ, ನಿಮಗೇನು ಸಿಕ್ಕಲೇ ಇಲ್ಲ ಅಲ್ಲಿ.
ಅದು ಇನ್ನೊಂದು ಸ್ವಲ್ಪ 10 ಲಕ್ಷ ಜಾಸ್ತಿನೇ ಆಗಿತ್ತು ಅಂತ ಇಟ್ಕೊಳ್ಳಿ. ಆಪರ್ಚುನಿಟಿ ಕಾಸ್ಟ್ ಬಿಟ್ರಿ ನೀವು, ಏನು ಆಪರ್ಚುನಿಟಿ ಕಾಸ್ಟು? ಈ ಕಂತು ಕಟ್ಕೊಂಡು ಹೋದ್ರಲ್ಲ 15-20 ವರ್ಷ, ಇದೇ ಕಂತನ್ನ ನೀವು ಬೇರೆ ಎಲ್ಲಾದರೂ ಹೂಡಿಕೆ ಮಾಡಿದಿದ್ರೆ ಆ ಹಣ, ಈ 30 ಲಕ್ಷ ನೀವು ಬಡ್ಡಿ ಕಟ್ಟಿದ್ರಲ್ಲ, ಆ 30 ಲಕ್ಷನೇ ನೀವು 15 15 ಸಾವಿರನೋ 20 ಸಾವಿರನೋ ಪ್ರತಿ ತಿಂಗಳು ನೀವು ಸರಿಯಾದ ಕಡೆ ಹೂಡಿಕೆ ಮಾಡ್ಕೊಂಡೋಗಿದ್ರೆ, ನಾನು ಅದ್ರಲ್ಲಿ ಬರೀತಾ ಹೋಗ್ತೀನಿ, ಅದು 2-2.5 ಕೋಟಿ ತನಕ ಆಗುತ್ತೆ. ಅದರಲ್ಲಿ ಪ್ರತಿಯೊಂದು ಚಾರ್ಟ್ ವೈಸೇ ಕೊಟ್ಟಿದ್ದೀನಿ. ನೀವು 15,000 ಸಂಬಳ ಬರೋರು ಎಲ್ಲಿ ಹೂಡಿಕೆ ಮಾಡ್ಬೋದು, ಪ್ರತಿಯೊಂದು ನಿಮ್ಮ ಹಣನ ಎಲ್ಲೆಲ್ಲಿ ಹೂಡಿಕೆ ಮಾಡ್ತಾ ಹೋದ್ರೆ ಆ EMI ಇಷ್ಟು ಕಟ್ಟೋ ಬದಲು 35-40 ಸಾವಿರ EMIಯಲ್ಲಿ 15,000 20,000 ಬಾಡಿಗೆ ಕೊಟ್ಟು ಇನ್ನು 20,000 ಉಳಿತಲ್ಲ, 20,000ನ ನೀವು ಸರಿಯಾಗಿ ಹೂಡಿಕೆ ಮಾಡ್ಕೊಂಡು ಹೋದ್ರೆ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಅಲ್ಲಿ ಚಾರ್ಟ್ ಹಾಕಿ ನಾವು ಅದು ಬರೆದಿದ್ದೀನಿ. ಹಾಗಾಗಿ ಸಾಲ ಸಿರಿವಂತಿಕೆಯ ಹಾದಿಯಲ್ಲಿರೋರು ಇನ್ನೂ ಯಾರು ಶ್ರೀಮಂತರಲ್ವೋ ಅವ್ರು ಮಾಡಬಾರ್ದು. ನೀವಿನ್ನೂ ಶ್ರೀಮಂತರಾಗಿಲ್ಲ, ಯಾರು ಶ್ರೀಮಂತರಾಗಿದ್ದೀರಿ ಸಾಲ ಮಾಡಿ, ಇನ್ನಷ್ಟು ಪ್ರಾಪರ್ಟಿ ತಗೊಳ್ಳಿ, ಇನ್ನಷ್ಟು ಏನಾರ ಮಾಡಿ. ಯಾಕಂದರೆ ನಿಮ್ಮ ಇನ್ಕಮ್ ಏನಿದೆ ಅದು ಎಕ್ಸ್ಪೋನೆನ್ಷಿಯಲ್ ಗ್ರೋತ್ ಅಂತ ಹೇಳ್ತಾರೆ, ಅದು ಇನ್ನೂ ಇದಾಗ್ತಾ ಹೋಗುತ್ತೆ. ಹಾಗೆ ಇನ್ನೊಂದಿದೆ ಅದರಲ್ಲಿ, ಅದು ಚಕ್ರಬಡ್ಡಿಯ ಶಕ್ತಿ ಅಂತ.
ಎಸ್ ಎಸ್ ಅದನ್ನೇ ಕೇಳ್ಬೇಕು ನೋಡಿ.
ಅದ್ರ ಬಗ್ಗೆ ಒಂದು ಸಣ್ಣದಾಗಿ ಒಂದು ಕತೆ ಹೇಳ್ಬಿಟ್ಟು ನಾನು ನಿಲ್ಲಿಸ್ತೀನಿ, ಆಮೇಲೆ ನೀವು ಸಾಕು ಅಂತ ಹೇಳಿದ್ರೆ ನಿಲ್ಲಿಸ್ಬಿಡೋಣ.
ಯಾ ಯಾ
ಏನಂದರೆ ಒಬ್ಬ ಮಹಾನ್ ಹಾಡುಗಾರ ಇದ್ನಂತೆ. ಅವನು ಹಾಡು ಎಷ್ಟು ಚೆನ್ನಾಗಿ ಅಂದರೆ ಎಂಥವ್ರು ತಲೆದೂಗೋರಂತೆ, ಅಷ್ಟು ಚೆನ್ನಾಗಿ ಹಾಡು ಹೇಳ್ತಿದ್ನಂತ ಆತ. ಒಂದು ರಾಜ್ಯಕ್ಕೆ ಬರ್ತಾನೆ ಆ ರಾಜ, ಆ ರಾಜನು ಹಾಗೆ ಅವನಿಗೆ ಈ ಖುಷಿ ಆಗೋಯ್ತು, ಇಷ್ಟ ಆಗೋಯ್ತು ಅಂತಂದರೆ ಏನು ಬೇಕೋ ಕೇಳು ಕೊಟ್ಬಿಡ್ತೀನಿ ಅನ್ನೋವಂಥ ಮನಸ್ಥಿತಿ ರಾಜ. ಈ ಹಾಡುಗಾರ ಬರ್ತಾನೆ, ಅವನ ಮುಂದೆ ಪ್ರದರ್ಶನ ಕೊಡ್ತಾನೆ. ಆ ರಾಜನಿಗೆ ಬಹಳ ಇಷ್ಟ ಆಗ್ಬಿಡುತ್ತೆ ಆತನ ಹಾಡು, ಏನು ಬೇಕು ಕೇಳು ಅಂತಾನೆ. ಆ ರಾಜ ಆಗ ಹಾಡು ಕೇಳೋ ಟೈಮಲ್ಲಿ ತನ್ನ ಮಂತ್ರಿ ಜೊತೆ ಚದುರಂಗ ಆಡ್ತಿರ್ತಾನೆ, ಚೆಸ್ ಆಡ್ತಿರ್ತಾನೆ. ನಿಮಗೆಲ್ಲ ನೆನಪಿರಲಿ, ಚೆಸ್ ಬೋರ್ಡಲ್ಲಿ 64 ಮನೆಗಳಿರ್ತದೆ, 64 ಹೌಸಸ್ ಅಂತ ಹೇಳ್ತೀವಿ, ಇರ್ತದೆ. ಆತ ಹಂಬಲ್ಲಾಗಿ ವಿನೀತನಾಗಿ ಕೈ ಮುಗಿದು ಹೇಳ್ತಾನೆ, ದೊರೆ ನನಗೆ ಹೆಚ್ಚಿಂದೇನೂ ಬೇಡ, ಆ ಇದಿದೆಯಲ್ಲ ಚೆಸ್ ಬೋರ್ಡ್ ಇದೆಯಲ್ಲ, ಆ ಮೊದಲನೇ ಬೋರ್ಡಲ್ಲಿ ಒಂದು ಅಕ್ಕಿ ಕಾಳಿಡು, ಎರಡನೇ ಬೋರ್ಡಲ್ಲಿ ಡಬಲ್ ಮಾಡು, 2 ಅಕ್ಕಿ ಕಾಳಿಡು, ಮೂರನೇ ಬೋರ್ಡಲ್ಲಿ 4 ಡಬಲ್ ಮಾಡ್ತಾ ಹೋಗ್ಬೇಕು, ನಾಲ್ಕನೇ ಬೋರ್ಡಲ್ಲಿ 8 ಅಕ್ಕಿ ಕಾಳು, ಐದನೇ ಬೋರ್ಡಲ್ಲಿ 16 ಅಕ್ಕಿ ಕಾಳು, ಆಮೇಲೆ 32 ಅಕ್ಕಿ ಕಾಳು, ಹಾಗೆ 64 ಮನೆಗೂ ತುಂಬಿಡು, ಎಷ್ಟು ಅಕ್ಕಿ ಕಾಳು ಬರುತ್ತೋ ಅಷ್ಟೇ ಸಾಕು ನನಗೆ ಅಂತ ಹೇಳ್ತಾನೆ. ರಾಜನಿಗೆ ಭಾರಿ ಆಶ್ಚರ್ಯ ಆಗುತ್ತೆ, ಅಲ್ಲಯ್ಯ ಎಂಥ ದಡ್ಡ ನೀನು, ಇಷ್ಟು ಚೆನ್ನಾಗಿ ಆಡಿದ್ಯಾ, ಕೇಳು 1 ಕೋಟಿ 2 ಕೋಟಿ 5 ಕೋಟಿ ಚಿನ್ನ ಆಭರಣ ಎಲ್ಲಾದರೂ ಒಂದು ಒಳ್ಳೆ ಬಂಗ್ಲೆ ಕಟ್ಕೊಳ್ಳೋಕೆ ಜಾಗ ಏನು ಕೇಳಿದ್ರು ನಾನು ಬರ್ಕೊಡ್ತೀನಿ ಕೇಳು ಅಂತ ಹೇಳ್ತಾನೆ. ಮಹಾಪ್ರಭು ನನಗೆ ಹೆಚ್ಚಿನ ಆಸೆನೇ ಇಲ್ಲ, ಇಷ್ಟು ಮಾಡ್ಕೊಟ್ಬಿಡಿ ಸಾಕು ಅಂತ ಹೇಳ್ತಾನೆ. ರಾಜಂಗೆ ನಗು ಬಂದ್ಬಿಡುತ್ತೆ. ಮಂತ್ರಿಗೆ ಹೇಳ್ತಾನೆ, ಆಯಿತು ಸ್ಯಾಂಕ್ಷನ್, ಇವ್ನು ಏನು ಕೇಳ್ತಾನೋ ಕೊಟ್ಬಿಡು ಅಂತ. ಒಂದು ಅರ್ಧ ಗಂಟೆ ಆಗಿಲ್ಲ, ಮಂತ್ರಿ ಓಡ್ ಬರ್ತಾನೆ, ಮಹಾರಾಜರೇ ಆಗ್ತಾನೇ ಇಲ್ಲ ಅಂತ. ಅದರಲ್ಲಿ ಸಂಖ್ಯೆ ನಮೂದನೆ ಮಾಡಿದ್ದೀನಿ ನಾನು, ನಮ್ಮ ಕ್ಯಾಲ್ಕುಲೇಟ್ರಲ್ಲಿ ಹಿಡಿಯೋದೇ ಇಲ್ಲ. 64ನೇ ಬರೋ ಅಷ್ಟೊತ್ತಿಗೆ ಆಶ್ಚರ್ಯ ಅನ್ಸುತ್ತೆ ನಿಮಗೆ, ಹಿಮಾಲಯ ಪರ್ವತ ಇದೆಯಲ್ಲ, ಹಿಮಾಲಯ ಪರ್ವತವನ್ನು ಮೀರಿದ ಎತ್ತರಕ್ಕೆ ಅಕ್ಕಿ ಕಾಳು ಹಾಕಿದ್ರು 64ನೇ ಮನೆ ತುಂಬಕ್ಕಾಗಲ್ಲ.
ರಾಜನ ರಾಜ್ಯ, ಅವನ ಇಡೀ ಒಂದು ಏನಿದೆ ಅವನ ಸಂಪತ್ತು, ಸಕಲ ಸಂಪತ್ತನ್ನು ಮಾರಿದ್ರು ಅಷ್ಟು ಅಕ್ಕಿ ಹೊಂಚಕ್ಕಾಗಲ್ಲ. That is the power of compounding interest.
Wonderful, wonderful.
ನೋಡಿ ಹೆಂಗಾಯ್ತು ಅಂತ 64ನೇ ಲೆಕ್ಕ ಮಾಡಿ ನೋಡಿ, ಅದ್ರಲ್ಲಿ ನಾನು ಸಂಖ್ಯೆ ನಮೂದಿಸಿದ್ದೀನಿ. ಆದೆಷ್ಟೋ ಶತಕೋಟಿ ಇದಾಗ್ಬಿಡ್ತದೆ, ಅಕ್ಕಿ ಕಾಳಾಗ್ಬಿಡುತ್ತೆ. ಅದು ಎಲ್ಲ ಆ ಅಕ್ಕಿ ಕಾಳನ್ನೆಲ್ಲ ಒಟ್ಟಿಗೆ ಹಾಕಿದ್ರೆ ಹಿಮಾಲಯ ಪರ್ವತಕ್ಕಿಂತ ಹೆಚ್ಚಿಗೆ ಎತ್ತರ ಆಗ್ತದೆ ಅಂತ ಹೇಳ್ತಾರೆ. ಅದು ಪವರ್ ಆಫ್ ಕಾಂಪೌಂಡಿಂಗ್. ನೀವು ಸಾಲ ಮಾಡಿದ್ರೆ ಏನಾಯಿತು ಗೊತ್ತಾ? ಇದೇ ಆಗೋದು ಸಾಲದ ಎಫೆಕ್ಟು. ನೀವು ಬಡವರಾಗ್ತಾನೆ ಹೋಗ್ತೀರಾ. ಹಾಗಾಗಿ ಸಿರಿವಂತಿ ಸಾಹುಕಾರರಾಗಕ್ಕೆ ಮುಂಚೆ ಇದ್ರ ಬಗ್ಗೆ ಒಂದಷ್ಟು ಜ್ಞಾಪಕ ಇರಲಿ. ಅದನ್ನು ಸಿರಿವಂತರಾದರ ನಂತರದ ಕತೆಗಳು ಬೇರೆ, ಅದಕ್ಕೂ ಮುಂಚೆ
64ನೇ ಮನೆಗೆ ಬಂದಾಗ ಎಷ್ಟು ಅಂದರೆ ಇದನ್ನು ಓದೋಕ್ಕೂ ಆಗಲ್ಲ ನಮಗೆ, ಇದು ಆ ಸಂಖ್ಯೆ ಆಗ್ಬಿಡುತ್ತೆ.
ಓದಕ್ಕೂ ಆಗಲ್ಲ, ಆ ಸಂಖ್ಯೆ ಆಗ್ಬಿಡ್ತದೆ.
ಇದು ಎಷ್ಟು ಅಂಕಿಗಳಿದೆ ಅಂದರೆ 1 2 3 4 5 6 7 8 9 10 11 12 13 14 15 16 17 18 19 20 ಅಂಕಿಗಳ ಒಂದು ಸಂಖ್ಯೆ.
ಹಿಮಾಲಯ ಪರ್ವತಕ್ಕೂ ಹೆಚ್ಚಾಗ್ತದೆ ಅದು
ಅದೇ ಅದೇ ಅದೇ. So that is compound.
Compounding interest. ಅರ್ಥ ಇಷ್ಟೇ. ನಾನು ಏನು ಹೇಳೋಕ್ಕೋದೆ ಅಂದರೆ, ನಿಮಗೆ ಬಹಳಷ್ಟು ಜನ ನೋಡುಗರಲ್ಲಿ ಒಂದು ಸಿನಿಕತನ ಬರ್ಬೋದು. ನಾನು ತಪ್ಪು ಅಂತ ಹೇಳಲ್ಲ, ನಾನು ಹಾಗೆ ಇದ್ದವನು. ಇದನ್ನು ನಾನು ಆತ್ಮಸಾಕ್ಷಿಯಾಗಿ ಪೂರ್ಣ ವಿನಮ್ರತೆಯಿಂದ ಹೇಳ್ತಾ ಇದ್ದೀನಿ. ಏನಂದರೆ, ನೀವೆಲ್ಲ ಏನು ಅನ್ಕೊಂತೀರಾ, ಸಾಧ್ಯನಾ ಇದು? ನೀವೇನು ಮಾಡ್ತಾ ಹೋಗಿ ನೋಡಿ, ಒಂದನೇ ಮನೇಲಿ ಒಂದು ಅಕ್ಕಿ ಕಾಳು, ಎರಡನೇ ಮನೇಲಿ 2, ಮೂರನೇ ಮನೇಲಿ 4, ಆಮೇಲೆ 8, 16, 32, 64, ಏನು ಅನ್ಸೋದೇ ಇಲ್ಲ. ಹಾಗೆ ನೀವು ಉಳಿಕೆ ಶುರು ಮಾಡಿದಾಗ 20% ಆಫ್ ಸ್ಯಾಲ್ರಿ ಏನು 50,000 ಬಂದರೆ ಎಷ್ಟಾಯಿತು ನಿಮ್ಗೆ ಹಂಗೆ ಅನಿಸುತ್ತೆ. ಅದು ಸಣ್ಣದು. ಒಂದು ವರ್ಷ ನಾನು ಅದೇ ಹೇಳ್ತೀನಿ, ಸಿರಿವಂತಿಕೆಯ ಹಾದಿ ಒಂದು ದಿನದ್ದು, ಒಂದು ವಾರದ್ದು, ಒಂದು ತಿಂಗಳದ್ದು, ಒಂದು ವರ್ಷದ್ದು ಅಲ್ಲ. ಅದು ಲೈಫ್ ಸ್ಟೈಲ್, ಅದು ಜೀವನ ಶೈಲಿ. ನೀವು ಅದನ್ನು ಯಾವಾಗ ಒಂದು ವಾರ, 2 ವಾರ, 6 ವಾರ, 10 ವಾರ ಏನೂ ಆಗ್ತಾನೇ ಇಲ್ಲ ಬದಲಾವಣೆ ಅಂತ. ಹೇಗೆ ನಿಮಗೆ 2 ಅಕ್ಕಿ ಕಾಳು, 4 ಅಕ್ಕಿ ಕಾಳು, 8 ಅಕ್ಕಿ ಕಾಳು ಏನೂ ಅನ್ನಿಸ್ಲೇ ಇಲ್ಲ. ರಾಜನ್ಗೂ ಹಂಗೆ ಅನ್ನಿಸ್ತು, ಇವ್ನು ಯಾರೋ ದಡ್ಡ ಕೇಳ್ತಾ ಇದ್ದಾನೆ ಅಂತ. ಹಾಗೆ ಅದ್ರ ಮಜಾ ನಿಮಗೆ ತಿಳಿಯೋದು 32 ಮನೆ, 40 ಮನೆ ಆದ ನಂತರ. ಅಂದರೆ ಅರ್ಥ ಇಷ್ಟೇ, ದೀರ್ಘಾವಧಿ. ನೀವು ಯಾವುದು ಒಂದು ನಿಮಿಷದಲ್ಲಿ ಆಗುವಂಥದ್ದಲ್ಲ. ನಾವು ತಿಂದ ಒಂದು ಊಟ ತಿಂಡಿ ಅರ್ಗಕ್ಕೆ 4 ತಾಸು ಬೇಕು. ಸಿರಿವಂತರಾಗೋದಷ್ಟು ಸುಲಭನಾ? ಸಿನಿಕತೆಯಿಂದ ಈ ಪುಸ್ತಕ ಓದಿ ಆಗುತ್ತಾ ಅಂತ ಕೇಳಬೇಡಿ. ಅದು ನಾನು ಹೇಳಿ ಲೀಕಾಶಿಂಗ್ ಮಾಡಲಿದೆ, ನನ್ನದೇ ಒಂದು ಸ್ವಂತ ಮಾಡಲ್. ಅಲ್ಲಿ ತಿರ್ಗಾ ಯಾವಾಗ ಹೇಗೆ ಮಾಡಬೇಕು, ಆಪ್ಟಿಮಿಸ್ಟಿಕ್ಕು, ಪೆಸಿಮಿಸ್ಟಿಕ್ಕು, ರಿಯಲಿಸ್ಟಿಕ್ಕು, ಎಷ್ಟೆಷ್ಟು ಪರ್ಸೆಂಟ್ ಹೂಡಿಕೆ ಮಾಡಬೇಕು ಅಂತ ಒಂದಷ್ಟು ಸ್ಟ್ಯಾಂಡರ್ಡ್ಗಳಿದೆ. ಅದ್ರ ಜೊತೆಗೆ ನನ್ನ ಒಂದು ಜೀವನ ಶೈಲಿಯಿಂದ ನಾನು ಇವತ್ತಿನ ತನಕ ಏನು ಕಲಿತೆ, ಅದ್ರ ಬೇಸ್ಡ್ ಆನ್ that, ಅದರ ಆಧಾರದ ಮೇಲೆ ನಂದೊಂದು ಮಾಡಲ್ ಕೂಡ ಅಲ್ಲಿ ಬರೆದಿದ್ದೀನಿ. ಈ ರೀತಿ ಮಾಡಿದ್ರೆ ಹಿಂಗಾಗ್ಬೋದು ಅಂತೇಳಿ. ಇದನ್ನೇನೋ ಉತ್ಪ್ರೇಕ್ಷೆಗೆ ಹೇಳ್ತಾ ಇಲ್ಲ, ನಾನು ಅನುಭವಿಸಿ ನನಗಾದ ಅನುಭವನ ನಾನು ಅಲ್ಲಿ ಬರೆದಿರೋದು. ನನಗಾಗುತ್ತೆ ಅನ್ನೋದಾದರೆ ನಿಮಗೂ ಖಂಡಿತ ಆಗೇ ಆಗುತ್ತೆ. ಎಲ್ರಿಗೂ ಒಳ್ಳೇದಾಗಲಿ.
Thank you, thank you very much ರಂಗಸ್ವಾಮಿ ಸರ್, ನಾನೊಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡಿದ್ದೆ, ಬಟ್ ಇನ್ನೊಂದು ಸಲ ಕೇಳ್ತೀನಿ ಅದನ್ನು. ಅದೇನಂದ್ರೆ I want to understand your journey. Okay, ನೀವು ತುಂಬ ಕಷ್ಟಪಟ್ಟು ಬೆಳೆದಿದ್ದೀರಾ.
ಖಂಡಿತ.
ನೀವು ಬೆಂಗಳೂರಲ್ಲಿ ನೀವು ನಿಮ್ಮ ಅಣ್ಣನ ಬಗ್ಗೆ ನಾನು ಓದಿದೆ, ನೀವು ಹೆಂಗೆಲ್ಲ ಕಷ್ಟಪಟ್ಟಿದ್ದೀರಾ, ಸೈಕಲಲ್ಲಿ ಓಡಾಡಿದ್ದು, ಅದೆಲ್ಲ ನಾನು ಅಲ್ಲಲ್ಲೆಲ್ಲ ಗ್ಲ್ಯಾನ್ಸ್ಗಳನ್ನ ನೋಡಿದ್ದೀನಿ.
ಹೌದೌದು ಹೌದು,
ಸೊ ಹಾಗೆ ಮಧ್ಯಮ ವರ್ಗ ಅಥವಾ ಕೆಳ ಮಧ್ಯಮ ವರ್ಗದಲ್ಲಿ ಹುಟ್ಟದಂಥವ್ರೇ ನಾವು ಬಹಳಷ್ಟು ಜನ. ಸೊ ಅಂಥವರು ಇವತ್ತು ರಂಗಸ್ವಾಮಿಯವರು ಕೇವಲ ತಾವು ಶ್ರೀಮಂತರಾಗಿಲ್ಲ, ಸಾಕಷ್ಟು ಜನರಿಗೆ ಶ್ರೀಮಂತಿಕೆ ಸೂತ್ರಗಳನ್ನ ಈ ಪುಸ್ತಕದ ಮೂಲಕ ಹೇಳ್ಕೊಡ್ತಾರೆ, ಪರ್ಸನಲ್ ಆಗು ಹೇಳ್ಕೊಡ್ತಾ ಇದ್ದಾರೆ. ಹೇಗೆ ಅವ್ರು ಕಲ್ಕೊಂಡ್ರು ಅನ್ನೋ ಪ್ರಶ್ನೆನ ನಾನು ಹಾಗೆ ಇಡ್ತೀನಿ. ಈ ಪ್ರಶ್ನೆಗೆ ಉತ್ತರ ನಾನು ಈ ಕಾರ್ಯಕ್ರಮದಲ್ಲಿ ಕೊಡಲ್ಲ, ಇನ್ನೊಂದು ಕಾರ್ಯಕ್ರಮದಲ್ಲಿ ಆ ಪ್ರಶ್ನೆಗೆ ಉತ್ತರ ಕೇಳ್ತೀನಿ. ಮತ್ತು ಅದು ಯಾಕಂದರೆ ಅದೊಂದು ಇನ್ಸ್ಪೈರಿಂಗ್ ಜರ್ನಿ ಆಗಿರುತ್ತೆ ಅಂತ ನಾನು ಅನ್ಕೋತೀನಿ.
ಖಂಡಿತ.
ಸೊ rangaswamy mookanahalli ಅವರಿಗೆ ಮತ್ತು ಈ ಒಂದು ಪ್ರಕಾಶನ ಮಾಡಿದಂಥ ಸಾವಣ್ಣ ಅವರಿಗೆ ಮೊದಲನೇದಾಗಿ ತುಂಬ ಧನ್ಯವಾದಗಳು. ಈ ಪುಸ್ತಕ ಬೇಕು ಅಂತಂದರೆ, ಬೇಕು ಅಂತ ಅಂದರೆ ಅಂತಲ್ಲ, ಖಂಡಿತ ನೀವು ತಗೊಳ್ಳಿ. You will not regret. Okay, 2034 ಜನವರಿನಲ್ಲಿ ನೀವು ಕಮೆಂಟ್ ಮಾಡಿ ಬಹುಶಃ ಹೇಳ್ಬೋದು, 2024ರಲ್ಲಿ ಒಂದು ಕಾರ್ಯಕ್ರಮ ನೋಡಿದ್ದೆ, ಅದರಿಂದ ನನ್ನ ಬದುಕು ಬದಲಾಯಿತು ಅಂತ ನೀವು ಹೇಳುವಂಥ ಸಾಧ್ಯತೆ ಇದೆ. If you do it well, ನೀವೇನು ಇಲ್ಲಿ ಹೇಳಿದ್ದಾರೆ ಅದನ್ನು ಮಾಡಿದರೆ. ಸೊ ಅದನ್ನು ಮಾಡಿ ಅಂತ ನಾನು ಕೇಳ್ಕೊಳ್ತೀನಿ. ಯಾಕೆಂದರೆ ಕನ್ನಡಿಗರು ಉದ್ಯಮಶೀಲತೆ ಇಲ್ಲ ನಮ್ಮ ಹತ್ರ, ಆಂಟ್ರಪ್ರಿನರ್ಶಿಪ್ ಇಲ್ಲ, ಸಾಹಸ ಮನೋವೃತ್ತಿ ತುಂಬ ಕಡಿಮೆ ಇದೆ. ಬಟ್ ಅದನ್ನು ಬಿಟ್ಟು ನಾವು ಮುಂದೆ ಹೋಗಬೇಕಾಗಿದೆ. ನಾವು ಹಂಗಿಲ್ಲ ಹಂಗಿಲ್ಲ ಅಂತ ಅಂದ್ಕೊಂಡು Kannada ಇಂಡಸ್ಟ್ರಿ ಮಾರ್ಕೆಟ್ ಕಡಿಮೆ ಅಂತ ಹೇಳ್ಕೊಂಡು, ಕಡಿಮೆ ಅಂತಂದರೆ KGF ಆಗ್ತಾನೆ ಇರಲಿಲ್ಲ.
ಹೌದು ಹೌದು.
ದೊಡ್ಡದಿದೆ ಅಂತ ಅಂದ್ಕೊಂಡಾಗ ನಾವು ಪ್ರಯತ್ನ ಪಟ್ಟಾಗ ಅಷ್ಟೇ ದೊಡ್ಡದಾಗಕ್ಕೆ ಸಾಧ್ಯ. ಸೊ ಸಾವಣ್ಣ ಪಬ್ಲಿಕೇಶನಿಂದ ಖರೀದಿ ಮಾಡಿ, ಆನ್ಲೈನಲ್ಲಿ ಇದ್ರ ಲಿಂಕ್ ಇದೆ, ದಯವಿಟ್ಟು ತಗೊಳ್ಳಿ ಅಂತ ಹೇಳ್ತೀನಿ. ಮತ್ತು ನಮ್ಮ ರಂಗಸ್ವಾಮಿ ಅವರಿಗೆ ತುಂಬ ತುಂಬ ಧನ್ಯವಾದ sir. Thank you very much for coming over here and for writing this book and for giving this wonderful knowledge.
Thank you, thank you. ಕನಸು ಪರಿಶ್ರಮ ಎರಡೂ ಇರಲಿ, ಬಯಸಿದ ಬದುಕು ಖಂಡಿತ ನಿಮ್ದಾಗುತ್ತೆ.
ಸೊ ಸ್ನೇಹಿತರೆ, ಇದಾಗಿತ್ತು ಹೊಸ ಪುಸ್ತಕ ಈ ಒಂದು ಸರಣಿಯಲ್ಲಿ ಇತ್ತೀಚೆಗೆ ಬಂದಿರುವಂಥ ಹೊಸ ಪುಸ್ತಕ ಇದು. ಇದು ಪಬ್ಲಿಷ್ ಆಗಿ ಮಾರ್ಕೆಟ್ ಬರೋಕಿನ ಮುಂಚೆನೇ 1000 ಪ್ರತಿಗಳು ಮಾರಾಟ ಆಗಿದೆ. ಇದ್ರದ್ದು ಆಲ್ರೆಡಿ ಎರಡನೇ ಮುದ್ರಣಕ್ಕೆ ಹೋಗ್ತಾ ಇದೆ. ಅಷ್ಟೊಂದು ತುಂಬ ಪಾಪ್ಯುಲರ್ ಪುಸ್ತಕ ಆಗಿದೆ ಇದು. ಸೊ ಯಾಕೆ ಅಂತಂದರೆ ಇದರ ಒಳಗಡೆ ಇರುವಂಥ ಕಾಂಟೆಂಟ್ ಆ ಥರ ಇದೆ. ದಯವಿಟ್ಟು ಇದನ್ನು ತಗೊಳ್ಳಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ಬರೀ ತಗೊಳ್ಳೋದಲ್ಲ, ಇದನ್ನು ಇಂಪ್ಲಿಮೆಂಟ್ ಕೂಡ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನಿಮಗೆ ಏನನ್ನಿಸ್ತು ಈ ಕಾರ್ಯಕ್ರಮ ನೋಡಿ ಅನ್ನೋದನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಿಮ್ಮ ಪ್ರಶ್ನೆಗಳೇನಾದರೂ ಇದ್ದರೆ ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಈ ವಿಚಾರದ ಬಗ್ಗೆ ದಯವಿಟ್ಟು ಒಂದು ಲೇಖನ ಬರೀರಿ ಅಥವಾ ಪುಸ್ತಕ ಬರೀರಿ ಅಂತಂದರೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅದನ್ನು ನಮ್ಮ ಜಮೀಲ್ ಅವ್ರು ನೋಡಿ ಒಂದು ಪುಸ್ತಕನೇ ಮಾಡ್ಬೋದು, ನಮ್ಮ ರಂಗಸ್ವಾಮಿ ಅವ್ರ ಪುಸ್ತಕ ಬರಿಬೋದು ಅದ್ರ ಬಗ್ಗೆ. ಅಥವಾ ನಿಮ್ಮ ಅನುಮಾನಗಳಿದ್ದರೆ, ಆಕ್ಷೇಪಣೆಗಳಿದ್ದರೆ ಅದನ್ನು ಕೂಡ ಬರೀರಿ. ನಿಮಗೆ ಏನಾದರೂ ಇಲ್ಲ ಇದು ಸರಿಯಲ್ಲ ಅಂತ ನಿಮಗೆ ಅನಿಸಿದರೆ ದಯವಿಟ್ಟು ಅದನ್ನು ಬರ್ರಿ. You whatever you want write ಅದನ್ನು ಬರೀರಿ ಅಂತ ಹೇಳ್ತಾ, ಮತ್ತು ಎಲ್ಲಕ್ಕಿಂತ ಮುಖ್ಯವಾಗಿ ಇದನ್ನು ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ನಿಮಗೆ ಲೈಕ್ ಆದರೆ ಸೊ ಅದ್ರ ಇನ್ನೊಂದಷ್ಟು ಜನರು ರೀಚ್ ಆಗಲಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮ ಮುಗಿಸ್ತಾ ಇದೀನಿ. ನೋಡ್ತಾರೆ Gaurish Akki Studio ಮತ್ತು ಓದ್ತಾರೆ ಹೊಸ ಪುಸ್ತಕ. ನಮಸ್ಕಾರ.